ನಾನು ಕರೆದಿರುವ ನನ್ನ ಸ್ನೇಹಿತರು, ನಮ್ಮ ಅಣ್ಣ ತಮ್ಮದಿರು ತಮ್ಮಂದಿರು, ನಮ್ಮ ಕುಟುಂಬದ ವರ್ಗದವರು ಎಲ್ಲರೂ ಬಂದವರೆ. ನನ್ನ ಮಾತಿಗೆ ಹೂಗೊಟ್ಟಿ ಬಂದಿರೋದಕ್ಕೆ ಅವ್ರಿಗೆಲ್ಲ ನಮಸ್ಕಾರಗಳು ತಿಳಿಸುತ್ತಾ, ಇಲ್ಲಿ ನಾನು ಬ ಇಲ್ಲಿ ನಾನು ಮಾತಾಡಬೇಕು ಅಂದ್ರೆ ಏನು ವಿಚಾರ ಅಂತ ಹೇಳಿದ್ರೆ, ನಾನು ಒಂದು ಕಳೆದ ದಿನಗಳಲ್ಲಿ ನಾನು ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ತಮ್ಮ ಮುಖಾಂತರನೇ, ಮಾಧ್ಯಮದ ಮುಖಾಂತರನೇ ಕೊಟ್ಟಿದ್ದೆ ಒಂದು ಸ್ಟೇಟ್ಮೆಂಟು. ಈ ದೇವಸ್ಥಾನ ನಾಲ್ಕು ವರ್ಷ ಆದರೂ ಕೂಡ ಜೀರ್ಣೋದ್ಧಾರ ಆಗಿಲ್ಲ, ಇದ್ರ ಬಗ್ಗೆ ಯಾರನ್ನೂ ಗಮನ ಹರಿಸ್ತಾ ಇಲ್ಲ, ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ. ಇದರ ಜೀರ್ಣೋದ್ಧಾರ ಯಾಕೆ ಆಗ್ತಾ ಆಗ್ತಾ ಇಲ್ಲ ಅಂತ ಕೆಲವು ಕಾರಣಗಳು ಕೊಟ್ಟಿದ್ದೀನಿ ತಮ್ಮ ಮುಖಾಂತರ. ಆ ಕೊಟ್ಟಾಗ ಏನಾಯಿತು ಅಂತ ಹೇಳಿದ್ರೆ, ನಾನು ಮೊದಲೇ ಕೇಳಿದೆ ಅವರಿಗೆ, ಇದು ನಾನೇನು ಪ್ರಶ್ನೆ ಒಳಗೆ ಹಾಕಿದ್ದೀನಿ ಅದು ಅವ್ರು ಮತ್ತೆ ನನಗೆ ಅವರು ಆ ಪ್ರಶ್ನೆಗೆ ಉತ್ತರ ಕೊಡಬೇಕು. ಪ್ರಶ್ನೆ ಉತ್ತರ ಕೊಡಲಿಲ್ಲ ಅಂತ ಹೇಳಿದ್ರೆ ಬಹಿರಂಗವಾಗಿ ನಾನು ಇದನ್ನು ಪ್ರಶ್ನೆನ ನಾನು ಕೇಳ್ತೀನಿ ಅಂತ ನಾನು ನಿಮ್ಮ ಪತ್ರಿಕಾ ಮುಖ ಮುಖಾಂತರನೇ ನಾನು ಅವ್ರಿಗೆ ಪ್ರಶ್ನೆ ಮಾಡಿದ್ದೆ. ಅವರು ಅದನ್ನು ಸ್ವೀಕಾರ ಮಾಡಿ ಒಂದು ಎರಡು ದಿನದ ಹಿಂದೆ ಅವ್ರು ಏನು ಕೊಡಬೇಕು ಅದಕ್ಕೆ ಉತ್ತರನ ನನಗೆ ಕೊಟ್ಟಿದ್ದಾರೆ. ಆ ಉತ್ತರ ಸರಿ ಎಷ್ಟಿದೆ, ತಪ್ಪೆಷ್ಟಿದೆ ಅಂತ ತಮ್ಮಗಳ ಮುಂದೆ ನಾನು ಇಡೋಕ್ಕೆ ಇಷ್ಟಪಡ್ತೀನಿ. ಇದರ ಸತ್ಯ ಎಷ್ಟು ಅಸತ್ಯ ಎಷ್ಟು ಅಂತ ತಾವೇ ಇಲ್ಲಿ ನೀವು ನಿರ್ಧಾರ ಮಾಡಿ. ಯಾಕೆಂದರೆ ಪತ್ರಿಕಾ ಮಾಧ್ಯಮದವರು ಇಂಥ ಸ್ಟೋರಿಗಳು ನೂರ ಎಂಟು ನೋಡಿರ್ತಾರೆ. ಇಲ್ಲಿ ಎಲ್ಲ ಥರದ್ದು ನಾವು ಏನು ಮಾತಾಡ್ತೀವಿ, ಏನು ಮಾತಾಡಲ್ಲ, ಸುಳ್ಳು ಏನು ಮಾತಾಡ್ತೀವಿ, ಸತ್ಯ ಏನು ಮಾತಾಡ್ತೀವಿ ಅಂತ ಎಲ್ಲರಿಗೂ ಗೊತ್ತಿರ್ತದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಾವು ಇದು ಪ್ರೆಸ್ ಮೀಟು ಅಂತ ಹೇಳ್ತಾ ಇರೋದು, ನಾನು ಇದು ಎರಡನೇ ಬಾರಿ ಕೊಡ್ತಾ ಇರೋದು. ದೇವಸ್ಥಾನ ವಿಚಾರ ಬಿಟ್ಟರೆ ನಾನು ಈ ಥರ ಪಬ್ಲಿಕ್ಕಾಗಿ ಕುತ್ಕೊಂಡು ನಾನು ಯಾವತ್ತೂ ಪ್ರೆಸ್ ಮೀಟ್ ಕೊಟ್ಟಿಲ್ಲ, ಅದು ತಮಗೆಲ್ಲ ಗೊತ್ತಿದೆ. ಇದು ಫಸ್ಟ್ ಟೈಮ್ ಕೊಡ್ತಾರೋ ವಿಚಾರಕ್ಕೋಸ್ಕರ ಫಸ್ಟ್ ಟೈಮ್ ಏನು ಮಾಡಿದೆ, ದೇವಸ್ಥಾನ ವಿಚಾರಕ್ಕೋಸ್ಕರ ಕೊಟ್ಟಿದ್ದೀನಿ. ಎರಡನೇ ವಿಚಾರಕ್ಕೂ ನಾನು ದೇವಸ್ಥಾನ ವಿಚಾರ ಕೊಟ್ಟಿದ್ದೀನಿ. ಇಲ್ಲಿ ಏನಂತ ಹೇಳೋರೆ ಅಂದರೆ, ಸಿ ಎನ್ ಆರ್ ವೆಂಕಟೇಶ್ವರು ಅಧ್ಯಕ್ಷರು ಮತ್ತು ಇಲ್ಲಿ ಉಪಾಧ್ಯಕ್ಷರು ಮತ್ತು ಖಜಾಂಚಿ. ಇಲ್ಲಿ ನನಗೆ ಈ ಟ್ರಸ್ಟಲ್ಲಿ ಟೋಟಲ್ ಹನ್ನೆರಡು ಜನ ಅವರೇ. ಇದರೊಳಗೆ ಟೋಟಲ್ಲು ಹನ್ನೆರಡು ಜನ ಬರ್ತಾರೆ ಟ್ರಸ್ಟಲ್ಲಿ. ಇಲ್ಲಿ ಹನ್ನೆರಡು ಜನದಲ್ಲಿ ನಾನು ಮೂರು ಜನ ಮಾತ್ರ ಹೆಸರು ತಗೊಳ್ಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಆ ಮೂರು ಜನಕ್ಕೆ ನನ್ನ ಪ್ರಶ್ನೆ ಇದು. ಅವ್ರು ಮೂರು ಜನ ನನ್ನ ಪ್ರಶ್ನೆ ಹಾಕಿದರು, ಅವ್ರಿಗೆ ಪ್ರಶ್ನೆಗೆ ನಾನು ಉತ್ತರ ಕೊಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಇವಾಗ ಉತ್ತರನೂ ಕೊಡ್ತೀನಿ, ಕೆಲವು ಪ್ರಶ್ನೆನೂ ಹಾಕ್ತೀನಿ ಅವ್ರಿಗೆ. ಇಲ್ಲಿ ಯಾರ್ಯಾರಿಗೆ ಹಾಕ್ತೀನಿ ಪ್ರಶ್ನೆ ಅಂತ ನಾನು ಬಹಿರಂಗವಾಗಿ ಅವ್ರ ಹೆಸರು ಹೇಳ್ಬಿಡ್ತೀನಿ. ಸಿ ಎನ್ ಆರ್ ವೆಂಕಟೇಶ್ವರು ಅಧ್ಯಕ್ಷರು, ಅರ್ಕೇಶ್ವರ ಸ್ವಾಮಿ ಸಮಿತಿ ಸೇವಾ ಸಂಘಕ್ಕೆ. ಅದಾದಮೇಲೆ ಇಲ್ಲಿ ಎಸ್ ಆರ್ ನಾಗರಾಜ್ ಅಂತ ಅವರವರೇ, ನಾನು ಅವ್ರಿಗೆ ಪ್ರಶ್ನೆ ಮಾಡಲ್ಲ, ಯಾಕೆ ಅಂದರೆ ಅವ್ರಿಗೂ ಇದಕ್ಕೆ ಯಾವುದೇ ರೀತಿ ಸಂಬಂಧ ಇಲ್ಲ.
ಇಲ್ಲಿ ಯಾರು ನಂದೀಶ್ ಅಂತ ಅವರೇ, S B Nandish, S T Nandish ಅಂತ ಒಬ್ಬರು ಅವರೇ, ಅವರು ಪ್ರಧಾನ ಕಾರ್ಯದರ್ಶಿ ಆಗವ್ರೆ ಅರ್ಕೇಶ್ವರ ಸ್ವಾಮಿ ಸೇವಾ ಸಂಘಕ್ಕೆ. ಅವ್ರಿಗೆ ನಾನು ಪ್ರಶ್ನೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಜಿ ಆರ್ ನಾಗೇಶ್ ಅಂತ ಖಜಾಂಚಿ, ಅವ್ರ ಬಗ್ಗೆನೂ ನಾನು ಪ್ರಶ್ನೆ ಮಾಡೋಕ್ಕೆ ಮತ್ತು ಅವ್ರಿಗೆ ಅವ್ರು ಏನು ಪ್ರಶ್ನೆ ಕೊಟ್ಟ ಪ್ರಶ್ನೆ ಹಾಕೋರೆ ಅದಕ್ಕೆ ಉತ್ತರ ಕೊಡೋಕ್ಕೂ ನಾವು ರೆಡಿ ಇದ್ದೀವಿ. ಇನ್ನು ಸದಸ್ಯರುಗಳಾದ ಚಂದ್ರಶೇಖರ್ ಅವರು ಆಗ್ಬೋದು, ಅರ್ಕೇಶ್ವರ ಆಗ್ಬೋದು, ನಾಗರತ್ನ ಆಗ್ಬೋದು, ಪ್ರೇಮಲೀಲಾ ಆಗ್ಬೋದು, ಪರಮಶಿವ ಅವರು ಆಗ್ಬೋದು, ಗೋಪಾಲ್ ಆಗ್ಬೋದು, ನಿತಿನ್ ಆಗ್ಬೋದು, ಪ್ರಭಾಕರ್ ಆಗ್ಬೋದು, ಮಂಜೇಗೌಡ ಆಗ್ಬೋದು. ಇವ್ರ ಬಗ್ಗೆ ನಾನು ಯಾವುದೇ ರೀತಿಯಾಗಿ ನಾನು ಪ್ರಶ್ನೆನ ಕೇಳೋಕ್ಕೆ ಇಷ್ಟಪಡಲ್ಲ, ಅವ್ರ ಬಗ್ಗೆ ಮಾತಾಡೋಕ್ಕೂ ಇಷ್ಟಪಡಲ್ಲ. ನಾನು ನನಗೆ ಬೇಕಾದ ಟ್ರಸ್ಟ್ ಎಷ್ಟು ಜನ? ಮೂರು ಜನ. ಆ ಮೂರು ಜನಕ್ಕೆ ಈ ಪ್ರಶ್ನೆ ಮಾತ್ರ ಆಗ್ತಾಯಿದ್ದೀನಿ. ಇನ್ನು ಹನ್ನೆರಡು ಜನಕ್ಕೂ ನನಗೆ ಯಾವುದೇ ರೀತಿ ಸಂಬಂಧ ಇಲ್ಲ. ಯಾಕೆ ಸಂಬಂಧ ಇಲ್ಲ ಅಂತ ಕಾರಣ ನಾನು ಆಮೇಲೆ ಕೊಡ್ತೀನಿ. ನೀವು ಕೇಳ್ಬೋದು, ಟ್ರಸ್ಟಲ್ಲಿ ಎಲ್ಲರಿಗೂ ಪ್ರಶ್ನೆ ಹಾಕೋದಲ್ಲ ಅಂತ ನೀವು ಕೇಳ್ಬೋದು. ಇಲ್ಲಿ ಮೂರು ಜನಕ್ಕೆ ಮಾತ್ರ ಯಾಕೆ ಪ್ರಶ್ನೆ ಹಾಕ್ತೀರ ಅಂತ ನೀವು ಕೇಳ್ಬೋದು. ಅದಕ್ಕೆ ನಾನು ಲಾಸ್ಟಲ್ಲಿ ಉತ್ತರ ಕೊಡ್ತೀನಿ, ಮೂರು ಜನಕ್ಕೆ ಯಾಕೆ ಪ್ರಶ್ನೆ ಹಾಕ್ತಾ ಇದ್ದೀನಿ ಅಂತ. ನನ್ನ ಮೊದಲನೇ ಪ್ರಶ್ನೆ ಅಧ್ಯಕ್ಷರಿಗೆ, ಯಾರೋ ಸಿ ಎನ್ ಆರ್ ವೆಂಕಟೇಶ್ ಅವರಿಗೆ, ವಿತ್ ರೆಕಾರ್ಡ್ ಸಮೇತ ನಾನು ಕುತ್ಕೊಂಡು ಮಾತಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದನ್ನು ಒಂದು ಇಪ್ಪತ್ತ ಏಳು ನಿಮಿಷ ಅಲ್ಲಿ ಒಬ್ಬರು ಮಾಧ್ಯಮದವ್ರು ಏನು ಮಾಡೋರು, ಒಂದು ಸ್ಟೋರಿ ಕ್ರಿಯೇಟ್ ಮಾಡಿ ಹಾಕೋರು. ಅದಕ್ಕೆ ನಾನು ಉತ್ತರ ಕೊಡಬೇಕಂತ ಸಂದರ್ಭ ಬಂತು, ಉತ್ತರ ಕೊಡ್ತಾಯಿದ್ದೀನಿ. ಅದನ್ನು ನಾನು ಲೈವ್ ವಿಡಿಯೋ ಯಾಕೆ ಹಾಕಿದ್ದೀನಿ ಅಂತ ಹೇಳಿದ್ರೆ, ಸಿ ಎನ್ ಆರ್ ವೆಂಕಟೇಶ್ ಅವರು ನಾನು ಕೇಳೋ ಪ್ರಶ್ನೆಗೆ ಏನು ಉತ್ತರ ಕೊಟ್ಟವ್ರೆ, ಅವ್ರು ಕೇಳೋ ಪ್ರಶ್ನೆ ನಾನೇನು ಉತ್ತರ ಕೊಡ್ತೀವಿ ಅನ್ನೋಕ್ಕೆ ಒಂದು ದಾಖಲಾತಿ ಮಾಡ್ಕೊಂಡಿದ್ದೀನಿ. ಎಲ್ಲರಿಗೂ ತೋರಿಸ್ತಾ ಇದ್ದೀನಿ, ಅಲ್ಲಿ ಟಿ ವಿಲೂ ತೋರಿಸ್ತೀನಿ ನಾನು. ಮೊದಲನೇ ಪ್ರಶ್ನೆ ಅವ್ರು ನಾನು ಕೇಳ್ತಾರೆ, ಆನ್ ಮಾಡಪ್ಪ, ಇಲ್ಲ ಇಲ್ಲ ಒಂದು ನಿಮಿಷ ಒಂದು ನಿಮಿಷ, ಅವ್ರು ಕೇಳೋ ಪ್ರಶ್ನೆಗೆ ಬಿಡಿ, ಹಂಗೆ ಮೂವ್ ಮಾಡ್ಕೊ ಮೂವ್ ಮಾಡ್ಕೊಬ.
ಡಿಜಿಟಲ್ಗೆ ತಾಲೂಕಿನ ಸಾವಿರ ದೇವಾಲಯ ಸಮಿತಿ ಅಧ್ಯಕ್ಷ ಸಿ ಎನ್ ಆರ್ ವೆಂಕಟೇಶ್ ಅವರು ತಿಳಿಸಿದ್ದಾರೆ.
ಸಿ ಎನ್ ಆರ್ ಬಂದಾಗ ಇದು ಮಾಡು, ಮೂವ್ ಮಾಡು
ಇದಕ್ಕೆ ಪೂರಕವಾಗಿ ಶನಿವಾರದಂದು.
ಮೂವ್ ಮಾಡು. ಹ್ಞೂ
ಕೂಡ ಆಸೆ ಪಡ್ತಾ ಇದ್ರು. ನಾನು ಹಿಂದೆ ಹಿಂದೆ ಬಹಳ ವರ್ಷ ವರ್ಷಗಳ ಹಿಂದೆ ಹಿಂದಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ಅದಕ್ಕೆಲ್ಲ ಬೇರೆ ಟೈಮ್.
ಇಲ್ಲ ಇಲ್ಲ ಇನ್ನೂ ಹಿಂದೆ ಹೋಗಿಲ್ಲ ಬಿಡು, ನಾನು ಮೂವ್ ಮಾಡಿಸ್ತೀನಿ, ಹಂಗೆ ಮಾಡಿ. ಅದು ಆಲ್ರೆಡಿ ನಿಮಗೆ ಪತ್ರಿಕಾ ಮಾಧ್ಯಮದವರೆಲ್ಲ ಗೊತ್ತಿರ್ತಾರೆ ವಿಚಾರ, ಆಫ್ ಮಾಡೋ ವಿಚಾರ ಗೊತ್ತಿರ್ತಾರೆ.
ಭಕ್ತಾದಿಗಳು ಕೂಡ ಆಸೆ ಪಡ್ತಾ ಇದ್ರು.
ಇಲ್ಲಿ ನಾಲ್ಕು ವರ್ಷ ಆಗಿದೆ ದೇವಸ್ಥಾನ ಜೀರ್ಣೋದ್ಧಾರ ಮಾಡೋಕ್ಕೆ ಅವ್ರು ತಗೊಂಡ್ರ ಟೈಮು ಅಂತ ಹೇಳಿರೋ ಸುಳ್ಳು. ಬರೀ ಎರಡು ವರ್ಷ ಆಗಿದೆ ಅಷ್ಟೇ ದೇವಸ್ಥಾನ ಜೀರ್ಣೋದ್ಧಾರ ಆಗೋಕ್ಕೆ ಅಂತ ಅವರು ಇನ್ವಿಟೇಷನ್ ಸಮೇತ ತೋರಿಸ್ತಾರೆ ತಮಗೆ. ಇಲ್ಲಿ ಸೂರ್ಯಪ್ರಕಾಶ್ ಸರ್ ಅವರು ಇದ್ದರು, ನಮ್ಮ ಗುರುಗಳು ಚೆಲುವರಾಜ್ ಅವರು ಇದ್ದರು. ಆಮೇಲೆ ಸಮಾಲೋಚನೆ ಪೇಪರಲ್ಲಿ, ಆಮೇಲೆ ಒಂದು ಇನ್ನೊಂದು ಪೇಪರ್ ಇವೆಲ್ಲ ಸ್ಕ್ಯಾನ್ ಮಾಡಿದ್ದೀವಿ, ನಮಗೆಲ್ಲ ಲೈವ್ ತೋರಿಸ್ತಾ ಇದ್ದೀವಿ. ಇಲ್ಲಿ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ನಾವು ದೇವಸ್ಥಾನ ಒಳಗೆ ಕುತ್ಕೊಂಡು ಒಂದು ಸ್ಟೇಟ್ಮೆಂಟ್ ಮಾಡ್ತೀವಿ. ಆವಾಗ ಬೆಂಕಿ ಮಾಧವರು ಇದ್ದರು ಮತ್ತು ಚೆಲುವರಾಜ್ ಅವರು ಇದ್ದರು, ಆಮೇಲೆ ಇವರು ಸೂರ್ಯಪ್ರಕಾಶ್ ಸರ್ ಇದ್ದರು, ಎಲ್ಲ ಮಾಧ್ಯಮದವರು ಇದ್ದರು.
ಎಲ್ಲ ಮಾಧ್ಯಮದವರೆಲ್ಲರೂ ಇದ್ರು.
ಅದರೊಳಗೆ ನಾವು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ನಾನು ಏನು ಸ್ಟೇಟ್ಮೆಂಟ್ ಕೊಡ್ತೀನಿ ಅಂದರೆ, ಈ ದೇವಸ್ಥಾನನ ಜೀರ್ಣೋದ್ಧಾರ ಮಾಡೋಕ್ಕೆ ಅವರು ಒಂದು ವಿಷಯ ಬರ್ತದೆ ನನಗೆ. ಅಂದರೆ ಹಳೆ ದೇವಸ್ಥಾನ ಇದು, ನಾವು ಮುಜರಾಯಿಂದ ಪರ್ಮಿಷನ್ ತೊಗೊಂಡಿದ್ದೀವಿ, ನಾವು ದೇವಸ್ಥಾನ ಡೆಮಾಲೇಷನ್ ಮಾಡ್ತಾಯಿದ್ದೀವಿ ಅಂತ ಅವರು ಶಿವರಾತ್ರಿ ಹಬ್ಬಕ್ಕೆ ಮುಂಚೆ ಏನು ಮಾಡ್ತಾರೆ, ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅವಾಗ ನಾನು ತಡಿತೀನಿ. ಯಾರ ಮುಖಾಂತರ? ಜನ ಜನಪ್ರಿಯರಾದ ಶಾಸಕರಾದ್ರಂಥ Iqbal_Hussain ಕಡೆಯಿಂದ ನಾನು Iqbal_Hussain ಅವ್ರ ಕಡೆಯಿಂದ ನಾನು ತಡೀತೀನಿ. ನಾನು ಶಿವರಾತ್ರಿ ಹಬ್ಬ ಬರ್ತಾ ಇದೆ, ದಯವಿಟ್ಟು ದೇವಸ್ಥಾನನ, ಇದು ಹಳೇ ಮೂಲ ದೇವಸ್ಥಾನ, ಸಾವಿರಾರು ಸಾವಿರಾರು ವರ್ಷ ಇತಿಹಾಸದ ದೇವಸ್ಥಾನ, ನಾವು ಯಾವತ್ತೂ ನೋಡಿಲ್ಲ ಇದು. ನಾವು ಚಿಕ್ಕ ವಯಸ್ಸಿಂದ ನೋಡ್ದಾಗಿಂದ ದೇವಸ್ಥಾನ ಹಿಂಗಿದೆ. ದಯವಿಟ್ಟು ಅದನ್ನು ಒಡೆಯೋಕೆ ಹೋಗ್ಬೇಡಿ. ಒಂದು ಶಿವರಾತ್ರಿ ಹಬ್ಬ ಆದಮೇಲೆ ಬೇಕಾದ್ರೆ ನೀವು ಏನು ಬೇಕಾದ್ರೆ ಮಾಡ್ಕೊಳ್ಳಿ ಅಂತೇಳಿ ಅವ್ರಿಗೆ ನಾನೇನು ಮಾಡ್ತೀನಿ, ಒಂದು ಮನವಿ ಮಾಡ್ಕೊತೀನಿ. ಅವಾಗ ಅವರು ಬರ್ತಾರೆ, ನಾನು ಬರ್ತೀನಿ. ಆಮೇಲೆ ಟ್ರಸ್ಟವ್ರ ಮುಖಾಂತರ ಕುತ್ಕೊಂಡು ಮಾತಾಡ್ತೀವಿ. ಆಯಿತು, ಶಿವರಾತ್ರಿ ಹಬ್ಬ ಆದಮೇಲೆ ಡೆಮಾಲಿಷನ್ ಮಾಡೋಣ ಅಂತ ಅವ್ರು ಹೇಳ್ತಾರೆ. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ನಾನು ಒಂದು ಸ್ಟೇಟ್ಮೆಂಟ್ ಮಾಡ್ತೀನಿ. ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಒಂದು ಸ್ಟೇಟ್ಮೆಂಟ್ ಏನಂತ ಕೊಡ್ತೀನಿ ಅಂದರೆ, ಹಳೆ ದೇವಸ್ಥಾನನ ಜೀರ್ಣೋದ್ಧಾರ ಮಾಡೋಕ್ಕೆ ಮುಂಚೆ ನಾನು ಎರಡು ಅಂಬಾರಿ ಕರೆಸ್ತೀನಿ, ಆನೆ ಕರೆಸಿ ಅಂಬಾರಿ ಮಾಡ್ತೀನಿ. ಪ್ರಪ್ರಥಮ ಅವರಿಗೆ ಅಂಬಾರಿ ಮಾಡಬೇಕಂತ ಭಾಳ ಆಸೆ ಇದೆ. ಯಾಕಂದರೆ ಇದು ಮೂಲ ದೇವಸ್ಥಾನ ತೆಗೆದಾಕ್ರೆ ನಾವು ಎಷ್ಟೇ ಚಿಂದಲ್ ಕೊಟ್ಟರು ಕೂಡ ಮೂಲ ದೇವಸ್ಥಾನ ನೋಡೋಕ್ಕಾಗಲ್ಲ. ಆದ್ದರಿಂದ ದಯವಿಟ್ಟು ನನಗೆ ಅವಕಾಶ ಕೊಡಿ ಅಂತ ಎಲ್ಲರಿಗೂ ಮನವಿ ಮಾಡಿಕೊಟ್ಟಾದ್ಮೇಲೆ ಆಯಿತು ಅಂತ ನಂಗೆ ಟೈಮ್ ಕೊಡ್ತಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾನು ಇದೊಂದು ಪೇಪರ್ ಸ್ಟೇಟ್ಮೆಂಟ್ ಕೊಡ್ತೀನಿ. ಆವಾಗ ಎರಡು ಸಾವಿರದ ಇಪ್ಪತ್ತೊಂದರ ಮೇಲೆ ಇಷ್ಟು ಪೇಪರ್ ಸ್ಟೇಟ್ಮೆಂಟ್ ಬಂದಮೇಲೆ ಇದರೊಳಗೆ ಕೂಡ ಬರ್ದಾರೆ ಮಾಧ್ಯಮದವರು, ಜೀರ್ಣೋದ್ಧಾರ ಮಾಡೋಕ್ಕೆ ಮುಂಚೆ ಭೋಜರಾಜ್ ಅವರು ಎರಡು ಅಂಬಾರಿ ಕಳಿಸ್ತಾರೆ ಅಂತ ಹೇಳಿ ಇದ್ರೊಳಗೆ ಶೋ ಮಾಡೋರೆ, ಬೇಕಾದ್ರೆ ಓದ್ಕೋಬೋದು, ಜೆರಾಕ್ಸ್ ಕೊಡ್ತೀನಿ. ಅದಾದಮೇಲೆ ಏನಾಗ್ತದೆ, ನಾನು ಎರಡು ಅಂಬಾರಿ ನಮ್ಮ ಶಾಸಕರಾದ್ರ ಯಾರು Iqbal_Hussain ಅವ್ರ ಕಡೆಯಿಂದನೇ ಅವತ್ತು ನನಗೆ ದಾರಿದೀಪ ಅವರೇ ಆನೆ ಆನೆ ಕರೆಸ್ಬೇಕಾದ್ರೆ. ಯಾಕೆ ಅಂತ ಹೇಳಿದ್ರೆ ಆನೆ ವಿಚಾರ ನಮಗೇನೂ ಗೊತ್ತಿಲ್ಲ, ಯಾವ ರೀತಿ ಕರೆಸ್ಬೇಕು ಯಾವ ರೀತಿ ಮಾಡಬೇಕು ಅನ್ನೋದು ವಿಷಯಗಳೇನು ಗೊತ್ತಿಲ್ಲ ನಮಗೆ. ಆದ್ದರಿಂದ ಏನು ಮಾಡಿದೆ, ಜವಾಬ್ದಾರಿ ಅವ್ರ ಮೇಲೆ ಹಾಕ್ಬಿಟ್ಟೆ. ದಯವಿಟ್ಟು ನೀವು ಎರಡು ಆನೆ ಕರ್ಸ್ಕೊಡಿ, ಜವಾಬ್ದಾರಿ ನಿಮ್ಮದು ಅಂತ. ಅವ್ರೇನು ಮಾಡಿದ್ರು, ಆಯಿತು ಭೋಜನ ನಿಮಗೋಸ್ಕರ ಏನೋ ಪ್ರಯತ್ನ ಪಡ್ತೀನಿ ಅಂತ ಭಾಳ ಹರಸಾಹಸ ಆಯಿತು. ಪರ್ಮಿಷನ್ ಅಂತ ಸಿಕ್ತಿರ್ಲಿಲ್ಲ. ಕೊನೆಯ ಕಾಲದಲ್ಲಿ ಏನಾಯಿತು, ಅಕೌಂಟು ಡೀಟೇಲ್ಸ್ ನಮಗೆ ಸಿಕ್ಕಿಲ್ಲ ಸರ್. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಲಾಸ್ಟ್ ಟೈಮ್ ಇಲ್ಲ ಇಲ್ಲ ನನಗೆ ಲಾಸ್ಟ್ ಟೈಮು ಇದೇ ಪ್ರಶ್ನೆ ನಮಗೆ ಯಾರೋ ಒಬ್ರು ಕೇಳಿದ್ರು. ಇದು ಕ ಇದ್ರದ್ದು ಬಗ್ಗೆ ನಮಗೆ ಡೀಟೇಲ್ಸ್ ಗೊತ್ತಿಲ್ಲ. ನನ್ಗೆ ಗೊತ್ತಿರೋದು ಇಷ್ಟೇ. ಇವಾಗ ಶನಿಮಾತ್ಮನ ದೇವಸ್ಥಾನದಲ್ಲಿ ಒಂದು ಎರಡು ಸಾವಿರ ಕೊಟ್ಟರೆ ಅನೌನ್ಸ್ಮೆಂಟ್ ಮಾಡೋರು. ನೀವು ನಾಲ್ಕು ವರ್ಷದಿಂದ ಆಡಿಟಿಂಗ್ ಮಾಡ್ಕೊಂಡು ಬಂದಿದ್ರ, ನಾಲ್ಕು ವರ್ಷದಿಂದ ಅಕೌಂಟ್ ಇದೆ, ನೀವು ಯಾಕೆ ವರ್ಷಕ್ಕೆ ಒಂದ್ಸಲ ಶೋ ಮಾಡ್ತಲ್ಲ? ಇಲ್ಲಿ ಇಲ್ಲಿ ಮಾಡಿದ್ರೆ ಲೆಕ್ಕ ಬುಕ್ಕು ಗೊತ್ತಾಯ್ತದ ಸರ್. ಇವಾಗ ನಿಮ್ಮ ಅಕೌಂಟಲ್ಲಿ ದುಡ್ಡು ಎಷ್ಟಿದೆ ಅಂತ ನನಗೆ ಹೆಂಗೆ ಸರ್ ಗೊತ್ತಾಯ್ತದೆ? ನಾವು ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳಕ್ಕೆ ಹೋದ್ರೆ ಸರ್ ನಿಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ. ದಯವಿಟ್ಟು ನಾನು ಹೇಳ ನಿಜ ಸರ್, ನಿಜ ಸರ್. ಇವಾಗ ನೋಡಿ, ಒಂದು ಸರ್ ಅದು ಬಿಡಿ, ನಾವು ಹೇಳೋಕ್ಕಾಗಲ್ಲ. ಯಾಕೆಂದರೆ ಅದನ್ನು ನಾವು ಕಣ್ಣಿಂದ ನೋಡಿದ್ರೆ ಮಾತಾಡ್ಬೋದು, ಕೈಯಿಂದ ಇವಾಗ ಇದು ರೆಕಾರ್ಡ್ ಇದೆ, ನಾನು ಮಾತಾಡ್ತಾ ಇದ್ದೀನಿ. ರೆಕಾರ್ಡ್ ಇಲ್ಲದೆ ನಾನು ಯಾವುದೂ ಮಾತಾಡೋಕ್ಕೆ ಇನ್ನೊಬ್ಬರ ಮೇಲೆ ಆಪಾದನೆ ಮಾಡೋಕ್ಕೆ ನಂಗೆ ರೈಟ್ಸ್ ಇಲ್ಲ ಸರ್ ನನಗೆ.
ಅಂದರೆ ವಂತಿಕೆ ದಾನಿಗಳಿಂದ ವಂತಿಕೆ ಕಲೆಕ್ಟ್ ಮಾಡಿರೋದನ್ನ ಇವರು ಶೋ ಮಾಡದೇ ಇರೋದ್ರಿಂದ ಇದರಲ್ಲಿ ಸಂಪೂರ್ಣವಾಗಿ ಲೋಪದೋಷ ಆಗಿ ದುರುಪಯೋಗ ಆಗಿದೆ ಅಂತನಾ?
ಹಾಂ ಗುರುಳ, ಇರ್ಬೋದು ಇರ್ಬೋದು ಗುರುಗಳ, ನನ್ನ ಲೆಕ್ಕ ಇರ್ಬೋದು, ಖಚಿತವಾಗಿ ಹೇಳೋಕ್ಕಾಗಲ್ಲ, ಇರ್ಬೋದು. ಯಾಕಂದ್ರೆ ಅವರು
ಕೋಟಿಗಟ್ಟಲೆ ದುರುಪಯೋಗ ಆಗಿದೆ.
ನೀವು ನಿಮ್ಮ ಸ್ನೇಹಿತರು ಏನಾರು ಕೊಟ್ಟಿರ್ತಾರೆ, ಬಿಲ್ ಕೊಟ್ಟಿದಾರ ನಿಮಗೆ?
ಇವ್ರು ಮಾಡಿರೋ ತಪ್ಪು ಅಂತ. ಹಾಂ ಸರ್,
ನೀವು ನಿಮ್ಮ ಸ್ನೇಹಿತರು ಒಂದಷ್ಟು ದಾನಗಳು ಮಾಡಿರ್ತೀರಿ, ಅದಕ್ಕೆ ಕರೆಕ್ಟಾಗಿ ರಿಸಿಪ್ಟ್ ಕೊಟ್ಟಿದ್ದಾರಾ ನಿಮಗೆ?
ನಾವ್ಯಾವುದು ದಾನ ಮಾಡಿಲ್ಲ, ನಾನು ಓಪನಾಗಿ ಹೇಳ್ತೀನಿ, ನಾನು ಯಾವುದೂ ಮಾಡಿಲ್ಲ ಸರ್.
ದೇವಸ್ಥಾನಕ್ಕೆ ನೀವೇನು ಹೆಲ್ಪ್ ಮಾಡಿ?
ನಮ್ಮ ಸ್ನೇಹಿತರಿಗೆ ಕೊಟ್ಟಿರೋದಕ್ಕೆ ರೆಸಿಪ್ಟ್ ಕೊಟ್ಟವ್ರು, ಅದೇ ಇರಲ್ಲ ಅವ್ರು ಹೇಳೋರಲ್ಲ ರೆಸಿಪ್ಟ್ ಕೊಟ್ಟಿದ್ದೀವಿ ಅಂತ ಮೂರುವರೆ ಲಕ್ಷಕ್ಕೆ.
ಹಾಂ,
ಆದರೆ ಕಬ್ಬಣಕ್ಕೆ ಯಾವುದೂ ರೆಸಿಪ್ಟ್ ಕೊಟ್ಟಿಲ್ಲ ಅವರು. ಕಬ್ಬಣನ ಏನು ಮಾಡೋರು, ನಾವು ಉಂಡಿಗೆ ಹಾಕಂದ್ರೆ ತೋರ್ಸ್ಕೊಂಡವ್ರೆ ಏನಂತ, ನಾವು ಇಲ್ಲಿ ಪಾಯಕ್ಕೆ ಎಂಬತ್ತು ಲಕ್ಷ ಖರ್ಚು ಮಾಡಿದ್ದೀವಿ ಅಂತ ಓಪನ್ ಆಗಿ ಹೇಳ್ತಾವ್ರೆ. ಅದನ್ನು ಲೆಕ್ಕ ಕೊಟ್ಟಿಲ್ಲ ಅವರು. ನಾನು ಅದನ್ನೇ ನಾನು ಶೋ ಮಾಡಿದ್ದು ಮೊನ್ನೆ. ನೀವು ರೆಸಿಪ್ಟ್ ಕೊಡಬೇಕು. ಆಮೇಲೆ ನೀವು ಎಂಬತ್ತು ಲಕ್ಷ ರೂಪಾಯಿ ಅಂತ ಲೆಕ್ಕ ಕೊಡ್ತಿರಲ್ಲ, ಕಬ್ಬಣಕ್ಕೆ ಎಷ್ಟು ಬಂದಿದೆ, ಎಮ್ ಸ್ಟ್ಯಾಂಡ್ ಎಷ್ಟು ಹೋಗಿದೆ, ಬೋರ್ಡರ್ಸ್ಗೆ ಎಷ್ಟು ಹೋಗಿದೆ, ಎಲ್ಲದಕ್ಕೂ ಬಿಲ್ ತಗೊಳ್ಳಿ. ಇದು ಮುಜರಾಯಿ ಲೆಕ್ಕ ಇದು.
ನೀವೇನು ಸ್ವಂತ ಮನೆ ಕಟ್ಕೋತಾ ಇಲ್ವಲ್ಲ, ದೇವಸ್ಥಾನ ಪಬ್ಲಿಕ್ ಪ್ರಾಪರ್ಟಿ ಇದು, ನೀವು ಸರ್ಕಾರದಿದ್ದು, ಲೆಕ್ಕ ಕೊಡ್ಬೇಕು ನೀವು.
ಅಲ್ಲ, ನೀವೀಗ ಅವರು ಸಮಿತಿಯವರು ಬಹಿರಂಗವಾಗಿ ಯಾವುದನ್ನು ಲೆಕ್ಕಾಚಾರ ಕೊಡದೇ ಇರೋದ್ರಿಂದ ಪೂರ್ಣ ಪ್ರಮಾಣದಲ್ಲಿ ಆ, ಇದಾಗೈತೆ, ದುರುಪಯೋಗ ಆಗ್ತಾ ಇದೆ ಅಂತನಾ?
ಹೌದು ಗುರುಳ, ಇವಾಗ ಇಲ್ಲ, ಇವಾಗ ಗುರುಳ ಎರಡು ವರ್ಷಕ್ಕೆ ಅವರು ಆರಾರು ಕೋಟಿ ಜಾಸ್ತಿ ಹೆಂಗೆ ತೋರಿಸ್ತಾರೆ ಗುರುಳ ಅವರು? ಇದು ಪ್ರಶ್ನೆ ನಂದು. ಆರು ಎರಡು ವರ್ಷಕ್ಕೆ ಆರಾರು ಕೋಟಿ ಜಾಸ್ತಿ ತೋರಿಸ್ತೀರಿ ಅಂದ್ರೆ ಅರ್ಥ ಏನು? ನೀವೇ ಕನ್ನಡ ಪ್ರಭದಲ್ಲಿ ಎಂಟೂವರೆ ಕೋಟಿ ಅಂತ ಪಬ್ಲಿಸಿಟಿ ಮಾಡಿದ್ದೀರಾ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ.
ಟೋಟಲ್ ಏನೇ ಅದು ಕಟ್ಟಡದ ಪೂರ್ಣ ಎಂಟೂವರೆ ಕೋಟಿನ
ಹಾಂ ಹಾಂ ಇಲ್ಲೇ ಇದೆ ಸ್ಟೇಟ್ಮೆಂಟ್ ಇದೆ, ಅದು ಅವರೇ ಸ್ಟೇಟ್ಮೆಂಟ್ ಮಾಡೋದು ಇದೆ ನಮ್ಮ ಹತ್ರ. ಇಲ್ಲಿದೆ ನೋಡಿ, ಇಲ್ಲಿ ಏನದ ನೋಡಿ, ಇಲ್ಲಿ ಓದ್ಬಿಡ್ತೀನಿ.
ವೆಚ್ಚನ ಅದು, ಅಂದಾಜು ವೆಚ್ಚನ ಅದು.
ಇಲ್ಲ ಇಲ್ಲ, ಪ್ರಥಮ ಹಂತ ಅರ್ಕೇಶ್ವರ ಸ್ವಾಮಿ ಮೂಲ ದೇವಸ್ಥಾನ ಸಂಪೂರ್ಣವಾಗಿ ಇನ್ ಶಿಲೆಯಲ್ಲಿ ಕಾರ್ಕಡ ಕಲ್ಲಿನಿಂದ ನಿರ್ಮಿಸಲಾಗುವುದು.
ಇವಾಗ ಕೇಳಿ, ಮುಂದಿನ ನಿಮ್ಮ ನಡೆ ಏನು ಅಂತ ಕೇಳಿ.
ಆ ಅಂದಾಜು ವೆಚ್ಚ ಎರಡೂವರೆ ಕೋಟಿಯಿಂದ ಎರಡು ಕೋಟಿ ಐವತ್ತು ಲಕ್ಷದವರೆಗೂ ಆಗೋರೆ. ದ್ವಿತೀಯ ಹಂತ ಪರ್ಯಾ ಪರಿವಾರ ದೇವರುಗಳಾದ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಸ್ವಾಮಿ ದೇವಾಲಯ, ನವಗ್ರಹ ಮಂಟಪ, ಆಂಜನೇಯ, ಚಂಡಿಕೇಶ್ವರ, ದಕ್ಷಿಣಮೂರ್ತಿ, ಕಾಲಭೈರೇಶ್ವರ, ಪ್ರಾಕಾರ ಗೋಡೆ, ರಾಜಗೋಪುರ, ಅಂದಾಜು ವೆಚ್ಚ ಆರು ಕೋಟಿ. ಮುಂದೆ ನಿಮ್ಮ ಮುಂದೆನೇ ಕೇಳಿದ್ದೀನಿ. ಅಲ್ಲಿ ನಿಮ್ಮ ಸ್ಟೇಟ್ಮೆಂಟ್ ಲಾಸ್ಟಲ್ಲಿ ಒಬ್ಬ ಪೂಜಾರಿ ಹೇಳ್ತಾನೆ, ಮೊದಲು ನಿಖಿಲ್ ಅವರನ್ನವ್ರು ಇದ್ರೆ ಎರಡು ವರ್ಷ ಇದ್ರು ಒಂದು ಸರಿಯಾಗಿ ಪೂಜೆ ಮಾಡ್ತಾಯಿಲ್ಲ, ಬಿಟ್ಬಿಟ್ಟು ಹೊಂಟೋದ, ಆಮೇಲೆ ನಾವೇ ಕಂಟಿನ್ಯೂ ಮಾಡ್ತಾ ಇದೀನಿ ಅಂತ ಲಾಸ್ಟಲ್ಲಿ ಪೂಜಾರಿನ ಹೇಳೋಣ. ಪತ್ರಿಕಾ ಮಾಧ್ಯಮದವ್ರು ಯಾರೋ ಒಬ್ರು ಕೇಳಿದ್ರು, ಹದಿನಾಲ್ಕು ಕೋಟಿ ನೀವು ಎಲ್ಲಿಂದ ತತ್ತೀರ ಅಂತ ಒಬ್ರು ಕೇಳಿದ್ರು. ಅದಕ್ಕೆ ರಾಜಗೋಪುರ ಬೇಕು, ಹತ್ತು ಕೊಡಬೇಕು, ಆಮೇಲೆ dkshivakumar ಅವರು ಲೆಟರ್ ಕೊಟ್ಟಿದ್ದೀವಿ, ಐದು ಕೋಟಿ ದುಡ್ಡು ಬರ್ತದೆ, ಹತ್ತು ಕೋಟಿ ಬರ್ತದೆ ಅಂತ ಹೇಳಿದ್ರೆ, ಆಮೇಲೆ ಲಾಸ್ಟಲ್ಲಿ ನಾವು ಎಂಟು ಏಳು ಎಂಟು ತಿಂಗಳು ದೇವಸ್ಥಾನ ಕಂಪ್ಲೀಟ್ ಮಾಡ್ಬಿಡ್ತೀನಿ ಅಂತ ಹೇಳ್ತಾ ಇದ್ರ. ಬ್ಯಾಂಕ್ ಸ್ಟೇಟ್ಮೆಂಟ್ ಇಲ್ಲ, ಆಡಿಟಿಂಗ್ ಆಡಿಟಿಂಗ್ ಮಾಡ್ತೀನಿ ಅಂತ ನಂದೀಶ್ವರ್ ಹೇಳ್ತಾರೆ. ಎಷ್ಟು ಸ್ವಾಮಿ ವೆಚ್ಚ, ಎಷ್ಟು ಸ್ವಾಮಿ ಖರ್ಚು, ಎಷ್ಟು ಸ್ವಾಮಿ ಉಳಿದಿದೆ ದುಡ್ಡು ಅಂತ ಶೋ ಮಾಡ್ತಾ ಇಲ್ಲ. ಒಬ್ರು ಯಾರೋ ದಾನಿಗಳು ಕೊಟ್ಟಿರೋದನ್ನ ಹೆಸರು ಹೇಳಕ್ಕೂ ನೀವು ಹಿಂದೆ ಹಿಂದೆ ಮುಂದೆ ಮಾಡ್ತಾ ಇದ್ದೀರಾ. ಯಾರೋ ಒಬ್ಬ ವ್ಯಕ್ತಿ ಅಂತ ಹೇಳ್ತೀರಾ. ಯಾಕಂದ್ರೆ ಅವ್ರ ಹೆಸರು ಹೇಳಿದ್ರೆ ಎಲ್ಲರೂ ಬರ್ತಾರಲ್ಲ, ನಾನು ದಾನ ಮಾಡಿದ್ದೀನಿ, ನಾನು ಸೇವೆ ಮಾಡಿದ್ದೀನಿ, ನಾನು ಸೇವೆ ಮಾಡ್ತೀನಿ, ಎಲ್ಲ ಬರ್ತಾರೆ ಅಂತ ಭಯ ನಿಮಗೆ. ಅದಕ್ಕೆ ಏನು ಮಾಡಿದ್ರೆ ಸಿ ಎಂ ಲಿಂಗಪ್ಪ ಅವ್ರ ಹೆಸರು ಹೇಳಿದ್ರೆ, ಯಾಕಂದ್ರೆ ಚೆಕ್ ಮುಖಾಂತರ ಬತ್ತು, ಆ ದೇವಡನ ಹೆಸರು ಹೇಳಿದ್ರೆ ಚೆಕ್ ಮುಖಾಂತರ ಬತ್ತು, ಅದೆಲ್ಲ ಡಿ ಸಿ ಕೆಲ್ ಹೋಯ್ತು. ಇಲ್ಲಾಂದ್ರೆ ಅದನ್ನೂ ಹೆಸರು ಹೇಳ್ತಾರಲ್ಲ ನೀವು. ದಯಮಾಡಿ ನಾವು ಕೇಳ್ಕೊಳ್ಳೋದಿಷ್ಟೇ, ಇಲ್ಲಿ ನಾವು ಸತ್ಯಾಂಶ ಎತ್ತಿಡಕ್ಕೆ ಪ್ರೆಸ್ ಮೀಟ್ ಮಾಡದೆ ಹೊರತು ಯಾರ ಮೇಲೆ ಆಪಾದನೆ ಮಾಡಬೇಕು ಅನ್ನೋದೇನು ನಂಗೆ ಉದ್ದೇಶ ಇಲ್ಲ. ಯಾರು ನನಗೆ ವೈರಿಗಳು ಯಾರೂ ಇಲ್ಲ ಇಲ್ಲಿ. ನನಗೆ ಸತ್ಯಾಂಶ ಅರ್ಕೇಶ್ವರ ಸ್ವಾಮಿ ಭಕ್ತಾದಿಗಳು ಗೊತ್ತಾಗಬೇಕು, ತಮ್ಮ ಮಾಧ್ಯಮದವ್ರಿಗೆ ಗೊತ್ತಾಗಬೇಕು ಭೋಜರಾಜ್ ಏನಕ್ಕೋಸ್ಕರ ಮಾಡ್ತಾನೆ ಅಂತ. ನನಗೆ ಇಲ್ಲಿ ಯಾವುದೇ ಆಸೆ ಅಭಿಲಾಷೆ ಇಟ್ಕೊಂಡು ನಾನು ಬಂದಿಲ್ಲ. ನನಗೆ ಬೇಕಾಗಿರೋದು ಒಂದೇ ಕಾರ್ಯಕ್ರಮ, ಶಿವರಾತ್ರಿ ಹಬ್ಬ. ನಮ್ಮ ತಾಯಿ ಹೆಸರಂತೆ ನಾನು ಶಿವರಾತ್ರಿ ಹಬ್ಬ, ನನ್ನ ಭಗವಂತನ ನಾನು ವರ್ಷ ವರ್ಷ ತಮ್ಮಗಳೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಪತ್ರಿಕಾ ಮಾಧ್ಯಮದವರು, ಮಾಡ್ಕೋಯ್ತಾ ಇದ್ದೀನಿ. ದೇವಸ್ಥಾನ ಈ ಥರ ಆಯ್ತಲ್ಲ, ಭಗವಂತನೇ ಇಲ್ವಲ್ಲ, ನಾನು ಏನು ಮಾಡೋಣ ಅಂತೇಳಿ ನನಗೆ ಅದೊಂದು ನಿರಾಸೆ ಆಯಿತು. ಅದಕ್ಕೋಸ್ಕರ ನಾನು ಪ್ರೆಸ್ ಮೀಟಲ್ಲಿ ಕುತ್ಕೊಂಡೇ ಹೊರತು ಇವ್ರು ಜಾತಕ ತೆಗಿಬೇಕು ಅನ್ನೋದು ಏನು ದೊಡ್ಡ ವಿಚಾರ ಅಲ್ಲ, ಮೊದಲೇ ತೆಗೆದು ನಾನು ಕೊಡ್ಬೋದಾಯಿತು. ಆದರೆ ಅವ್ರು ಎಚ್ಚೆತ್ಕೋತಾರೆ ಅನ್ಕೊಂಡಿದ್ದು. ಆದ್ರೆ ಅವ್ರು ಕುತ್ಕೊಂಡು ನಾವು ನಾವು ಪ್ರಾಮಾಣಿಕವಾಗಿ ಇದ್ದೀನಿ ಅಂತ ಹೇಳಿದ್ಮೇಲೆ ಇದು ಆರು ಕೋ ಎಂಟೂವರೆ ಕೋಟಿ ಒಂದು, ಹನ್ನೊಂದು ಕೋಟಿ ಒಂದು, ಹದಿನೈದು ಕೋಟಿ ಒಂದು ನಾನು ತೆಗಿಬೇಕಾಯ್ತು. ಬ್ಯಾಂಕ್ ಸ್ಟೇಟ್ಮೆಂಟ್ ನೀವು ಯಾಕೆ ಲೆಕ್ಕ ಕೊಟ್ಟಿಲ್ಲ ಅಂತ ಕೇಳಬೇಕಾಯ್ತು.
ಆಮೇಲೆ ಕಬ್ಬಣ ಕೊಟ್ಟಿರೋದನ್ನ ಅವ್ರ ಹೆಸರು ಹಾಕಿ ಪಬ್ಲಿಕ್ ಮಾಡ್ತಾ ಇಲ್ಲ ಅಂದ್ರೆ ಎಂಟು ಎಂಟು ಲಕ್ಷದ ಹದಿನೈದು ಸಾವಿರ ದೊಡ್ಡ ಅಮೌಂಟ್ ಸ್ವಾಮಿ, ಅದು ಸಣ್ಣ ಅಮೌಂಟ್ ಯಾವುದೂ ಅಲ್ಲ ಅದು. ಅವ್ರೊಬ್ಬರ ಹೆಸರು ಹೇಳಿದ್ರೆ ನೂರು ಜನ ಬರೋರು ನಮ್ಮ ಹೆಸರು ಕೇಳಿಲ್ಲ ಅಂತ ಕೇಳ್ತಾರೆ. ಅದಕ್ಕೆ ಬೈಕೋಸ್ಕರ ನೀವು ಹೆಸರು ಹೇಳಿಲ್ಲ. ಅಕೌಂಟಲ್ಲಿ ನೀವು ಟ್ರಾನ್ಸಾಕ್ಷನ್ ಆಗಿರೋದು ತೋರಿಸ್ತಲ್ವಲ್ಲ ಲೆಕ್ಕ, ಪತ್ ಪತ್ರಿಕಾ ಮಾಧ್ಯಮದವ್ರು ತೋರಿಸ್ಬೋದಾಯ್ತಲ್ಲ. ಇಷ್ಟು ಕೋಟಿ ನಮಗೆ ಟ್ರಾನ್ಸಾಕ್ಷನ್ ನೋಡಿ, ಎಸ್ ಬಿ ಅಕೌಂಟಲ್ಲಿ ನಾವು ಬಹಿರಂಗವಾಗಿದ್ದೀವಿ, ಎಸ್ ಬಿ ಅಕೌಂಟ್ ಇಷ್ಟು ದುಡ್ಡಿದೆ, ಕರೆಂಟ್ ಅಕೌಂಟ್ ಇಷ್ಟು ದುಡ್ಡಿದೆ, ನಾವು ಕ್ಯಾಶ್ ರೆಸಿಪ್ಟ್ ಹಾಕಿರೋದಕ್ಕೆ ಪ್ರತಿಯೊಂದಕ್ಕೂ ನಾವು ದುಡ್ಡಿದೆ ಅಂತ ಹೇಳ್ಕೊಂಡು ನಾನು ಯಾರೋ ನಂದೀಶ್ ಐದು ಸಾವಿರ ರೂಪಾಯಿನ ಕೊಟ್ಟಿದ್ದಕ್ಕೂ ನಾವು ರೆಸಿಪ್ಟ್ ಹಾಕಿದ್ದೀನಿ ಅಂತ. ಎಷ್ಟು ಕೋಟಿ ದುಡ್ಡು ಬಂದಿದೆ ಲೆಕ್ಕ ಕೊಡ್ಬೋದಾಯ್ತಲ್ಲ ನೀವು. ಯಾರೊಬ್ರು ಕೇಳಿದ್ರು ನಮ್ಮ ಪತ್ರಿಕಾ ಮಿತ್ರರು, ಅವಾಗ ಹೇಳಿದ್ರು ಇಲ್ಲ ನಾನು ಸಾಯಂಕಾಲ ಕೊಡ್ತೀನಿ ಅಂದ್ಬಿಟ್ರು, ಅಲ್ಲಿಗೆ ಮುಗ್ದಾಯ್ತು. ಸಾಯಂಕಾಲ ಎಷ್ಟು ದಿನ ಆಯಿತು? ಮೂರು ದಿನ ಆಯ್ತಪ್ಪ. ನೀವು ಪ್ರಾಮಾಣಿಕವಾಗಿದ್ದೀರಾ, ನೀವು ಮಾತಾಡ್ಬೋದಾಯ್ತು. ನೀವು ಸತ್ಯಾಂಶ ಗೊತ್ತಾಗಬೇಕು ಜನಗಳಿಗೆ. ಇಲ್ಲಿ ಏನು ಗೊತ್ತಾ, ಅವರೆಲ್ಲ ಕೂತಿರೋದೇನಂದ್ರೆ ನಮ್ಮ ಬಾಯಲ್ಲಿ ಏನು ಬರ್ತದೆ ತಪ್ಪು ಅನ್ನೋದು ಅವ್ರು ಕೇಳಿ, ನಿಮ್ಮದು ತಪ್ಪಿದೆ ಮಾತು ಅಂತ ಯಾರೋ ಒಬ್ರು ಕೇಳಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಏನು ಗುರುಳ
ಈಗ ಅವ್ರು ಬಿಟ್ಕೊಟ್ಬಿಡು ಮಾತಾಡಲಿ ಮಾಧ್ಯಮದವ್ರಿಗೆ.
ಹೇಳಿ ಹೇಳಿ ಸರ್, ಹೇಳಿ ಸರ್. ಸಾವಿರದ ಒಂಬೈನೂರ ತೊಂಬತ್ತೇಳರ ಸೆಕ್ಷನ್ ಇಪ್ಪತ್ತೈದರ ಅನ್ವಯ ರಾಮನಗರ ಜಿಲ್ಲಾ ವ್ಯಾಪ್ತಿಗೆ ಒಳಪಡುವ ಈ ಕೆಳಕಂಡ ಪರಗ್ರಹ ಬಿ ಅಧಿಸೂಚಿತ ದೇವಾಲಯಗಳ ಅರ್ಚಕರು ಸೇರಿದಂತೆ ಒಂಬತ್ತು ಜನ ಸದಸ್ಯರಿದ್ದಾರೆ. ವ್ಯವಸ್ಥಾಪನಾ ಸಮಿತಿ ರಚಿಸುವ ಸಂಬಂಧ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದು. ನಾನು ನಿಮಗೆ ಕೊಟ್ಟರೆ ಸ್ಟೇಟ್ಮೆಂಟ್ ಯಾವ ಗುರುಗಳೇ, ಒಂದು ಎರಡು ದಿನ ಮುಂಚೆ ಕೊಟ್ಟಿದ್ದೀನಿ. ಇಲ್ಲ ಹದಿಮೂರನೇ ತಾರೀಕಿಗೆ ಆಲ್ರೆಡಿ ಇವರು ರದ್ದಾಗ್ಬಿಟ್ಟಿದೆ. ಇದು ಎಲ್ಲರೂ ನೋಡ್ಬೇಕಾದಂಥ ವಿಚಾರನೆ.
ಅವ್ರ ಸಂಘನೇ ವಜಾ ಆಗಿದೆ.
ಇಲ್ಲ ಇಲ್ಲ ವಜಾ ಆಗಿಲ್ಲ, ಇನ್ನು ಸಂಘದಲ್ಲಿ ಅವರೇ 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 ವಿಚಾರ ನೋಡ್ಕೊಳ್ಳಿ, ಇನ್ನು ನಮ್ಮದು ಟೈಮ್ ಇದೆ. ಜಿಲ್ಲಾ ಧಾರ್ಮಿಕ ಪರಿಷತ್ತು ಸಭೆಯಲ್ಲಿ ಇದು ನಿರ್ಣಯಿಸಲಾಗಿದೆ. ದಯವಿಟ್ಟು ಎಲ್ಲರೂ ಬೇಕಾದ್ರೆ ಜೆರಾಕ್ಸ್ ಕೊಡ್ತೀನಿ, ನೋಡ್ಕೋಬೋದು. ಎಷ್ಟನೇ ತಾರೀಕು ಆಗಿದೆ ಗುರುಗಳ? ಹತ್ತೊಂಬತ್ತನೇ ತಾರೀಕೆ, ಹದಿಮೂರನೇ ತಾರೀಕೆ ಆಗ್ಬಿಟ್ಟಿದೆ. ಎಷ್ಟನೇ ತಾರೀಕು ಹೇಳ? ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆಗಿದೆ. ಅಂದರೆ ನಾನು ಶಿವರಾತ್ರಿ ಎರಡು ದಿನ ಹಿಂದೆ ಸ್ಟೇಟ್ಮೆಂಟ್ ಕೊಟ್ಟೆ, ಅದಕ್ಕೆ ಮುಂಚೆನೇ ಅವರು ನಿರ್ಣಯ ಮಾಡಿ. ಆದ್ದರಿಂದ ಸದರ ದೇವಾಲಯಗಳ ವ್ಯವಸ್ಥಾಪನಾ ಸಮಿತಿ ಸದಸ್ಯತ್ವಕ್ಕೆ ಆಸಕ್ತ ಭಕ್ತಾದಿಗಳು ಅರ್ಜಿಯನ್ನು ಸಲ್ಲಿ ಆಹ್ವಾನಿಸಬಹುದು. ಆ ವ್ಯವಸ್ಥಾಪನಾ ಸಮಿತಿ ಸದಸ್ಯರ ಅರ್ಜಿಗಳನ್ನು ಆಹ್ವಾನಿಸುವ ದೇವಾಲಯಗಳು: ರಾಮನಗರ ಅರ್ಕೇಶ್ವರ ಸ್ವಾಮಿ ದೇವಾಲಯ, ರಾಮನಗರ ಟೌನ್, ಚನ್ನಪಟ್ಟಣ ಬಿಸಿಲು ಮಾರಮ್ಮ ದೇವಸ್ಥಾನ, ಉಸ್ನಳ್ಳಿ ಗ್ರಾಮ, ಚನ್ನಪಟ್ಟಣ ತಾಲೂಕು, ಸೋಮೇಶ್ವರ ದೇವಾಲಯ ಮಾಗಡಿ, ಆ ವೀರಭದ್ರ ಸ್ವಾಮಿ ದೇವಾಲಯ ಸಾವನದುರ್ಗ, ಲಕ್ಷ್ಮೀ ದೇವಿ ದೇವಿ ದೇವಾಲಯ ಕೆಂಚನಹಳ್ಳಿ, ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಾಲಯ ಸುಗ್ನಹಳ್ಳಿ, ಮಹದೇಶ್ವರ ಸ್ವಾಮಿ ದೇವಾಲಯ ವಾಡವಾಳು ಕಲ್ಲು ದೇವನಹಳ್ಳಿ. ನೋಡಿ, ಇದು ಕೊನೆಯ ದಿನಾಂಕ ಅರ್ಜಿ ಸಲ್ಲಿಸೋರು ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅರ್ಜಿ ಸಲ್ಲಿಸಬೇಕು ಅಂತ ಜಿಲ್ಲಾ ಆಡಳಿತ ಇದನ್ನು ಸ್ಪಷ್ಟವಾಗಿ ಎಲ್ಲ ಹೇಳೋರು.
ಒಂದು ದೇವಸ್ಥಾನ ಮಾಡೋಕ್ಕೋಗಿ ಎಲ್ಲ ದೇವಸ್ಥಾನ ಹಗರಣಗಳಾಗಿ
ಅಂದರೆ ನಾನು ಸ್ಟೇಟ್ಮೆಂಟ್ ಕೊಡೋಕೆ ಮುಂಚೆನೇ ಅವರು ನಿರ್ಧಾರ ಆಗಿದೆ. ಇದು ಮಾದೇವರು ನೋಡಿ, ನಾನು ಕೊಡೋಕೆ ಮುಂಚೆನೇ ಇದು ನಿರ್ಧಾರ ನಿರ್ಧಾರ ಆಗಿದೆ. ಇದ್ರೊಳಗೆ ನಮ್ಮದೇನು ಪಾತ್ರ ಇಲ್ಲ, ಯಾಕಂದ್ರೆ ದೇವ್ರು ಕೊಟ್ಟಿರೋದು ಲೆಕ್ಕ ಇದು. ಇಲ್ಲಿ ಎಲ್ಲ ಆಯ್ತು ಗುರುಳ. ಇವಾಗ ನಾನು ತಾಯಿದು ಎಲ್ಲ ಇವನು ಕೊಟ್ಟ, ಇನ್ನೂ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಂತೆ ಮನುಷ್ಯ. ನೀವು ಯಾವ ರೀತಿ ಗೌರವ ಕೊಡ್ಬೇಕಾಗ್ತ ಮನುಷ್ಯನಿಗೆ? ಇಲ್ಲಿ ಸಿ ಎನ್ ಆರ್ ವೆಂಕಟೇಶ್ ಅವ್ರು ಹೇಳ್ತಾರೆ, ಐವತ್ತು ಸಾವಿರ ಕೊಟ್ಟಿರೋರ ಬಗ್ಗೆ ಐವತ್ತು ಸಾವಿರ ಕೊಟ್ಟವ್ರೆ ಅಂತ ಹೆಸರು ಹೇಳ್ತಾವ್ರೆ. ಆಡಿಟ್ರು ಗೋಪಾಲರ ಅಕ್ಕನ ಮಗಳು ಯಾರೋ, ಅಕ್ಕ ಅಕ್ಕ ಯಾರೋ ಐವ ಒಂದು ಲಕ್ಷ ಕೊಟ್ಟರು ಅಂತ ಹೇಳ್ತಾರೆ. ಇನ್ನೊಬ್ರು ಯಾರೋ ಒಂದು ಲಕ್ಷ ಕೊಟ್ಟರು ಅಂತ ಹೇಳ್ತಾರೆ. ಆಮೇಲೆ ನಿಮ್ಮ ಕಮಿಟಿಲಿ ನಾಗೇಶ್ವರ ಪಕ್ಕ ಕೂತ್ಕೊಂಡವ್ರೆ ರವಿಶ್ವರ್ ಅವರು, ನಮ್ಮ ಗೋಪುರಕ್ಕೆ ಹನ್ನೆರಡು ಲಕ್ಷ ಒಪ್ಕೊಂಡವ್ರು, ಅವ್ರು ಎಂಟು ಲಕ್ಷ ದುಡ್ಡು ಕೊಡೋರೆ ಅಂತಾರೆ. ಗೋಪುರನ ಇಲ್ಲ ಎಂಟು ಲಕ್ಷ ಹಾಕಿಸ್ಕೊಂಡ್ರೆ ನೀವು ಹ್ಞೂ ಇರಲಿ, ನಿಮ್ಮ ಕಮಿಟಿಯವ್ರು ಅಡ್ಜಸ್ಟ್ ಮಾಡ್ಕೊತಾರೆ ಬಿಡಿ. ನೀವು ಐವತ್ತು ಸಾವಿರ ಲೆಕ್ಕ ಕೊಡ್ತಾ ಇದ್ದೀರಾ, ಹೆಸ್ರು ಹೇಳ್ತಾ ಇದ್ದೀರಾ, ಒಂದು ಲಕ್ಷ ಕೊಟ್ಟರೆ ಹೆಸ್ರು ಹೇಳ್ತಾ ಇದ್ದೀರಾ. ನೀವು ಎಂಟೂವರೆ ಲಕ್ಷ ಒಬ್ಬ ಮನುಷ್ಯ ಅವ್ನು ನಿನ್ನ ಕೊಟ್ಟವನೇ ದೇವಸ್ಥಾನಕ್ಕೆ ಅಂದರೆ ಇನ್ನೂ ಎಷ್ಟು ಬೇಕಾದ್ರೆ ನಾನು ದುಡ್ಡು ಕೊಡ್ತೀನಿ ಅಂದ್ರೆ ಅವನಿಗೆ ನೀವು ಯಾವ ರೀತಿ ಮರ್ಯಾದೆ ಕೊಟ್ಟು ಮಾತಾಡಬೇಕು? ಇವರು ಯಾರೋ ಒಬ್ರು ಮಾತಾಡ್ತಾರೆ, ರವೀಶ್ವರರು ಯಾರೋ ನಾಗೇಶ್ವರನವರು ಯಾರೋ ಒಬ್ಬ ವ್ಯಕ್ತಿ ರೀ. ನಾವು ಹೋದಾಗ ಒಂದು ಲಕ್ಷ ಕೊಟ್ಟರು ರೀ, ಒಂದು ಲಕ್ಷದ ಹದಿನೈದು ಸಾವಿರ ಒಪ್ಕೊಂಡ್ರು ರೀ, ಆಮೇಲೆ ಎರಡು ಲಕ್ಷ ಕೊಟ್ರು ರೀ, ಆಮೇಲೆ ಐದು ಲಕ್ಷ ಕಬ್ಬಣ ಕೊಟ್ರು ರೀ. ಯಾರೋ ಒಬ್ಬ ವ್ಯಕ್ತಿ ಏನ್ರಿ, ಯಾಕೆ ನಾಚಿಕೆ ನಾಚಿಕೆ ಅಲ್ವನ್ರಿ ನಿಮಗೆ? ಅವ್ರ ಹೋಗಿ ಕೇಳಿದ ತಕ್ಷಣ ನಿಮ್ಗೆ ಕರೆದು ಕುಣಿಸಿ ಕೂಲ್ ಡ್ರಿಂಕ್ಸ್ ಕೊಟ್ಟು ಕಾಫಿ ಕೊಡಿಸಿ ಐದು ಲಕ್ಷ ರೂಪಾಯಿ ಕಬ್ಬಣ ಕೊಟ್ಟು ಲಕ್ಷ ಲಕ್ಷ ದುಡ್ಡು ಕೊಟ್ಟು ನಿಮ್ಗೆ ಎಷ್ಟಕ್ಕೆ ಬಾರ ಬೇಕಾದ್ರೆ ಬನ್ನಿ ಕೊಡಿ ಅಂತ ಆ ಮನುಷ್ಯ ಬಾಯಿ ತುಂಬ ಹೇಳಿದ್ಮೇಲೆ ನೀವು ಏನು ಗೌರವ ಕೊಡಬೇಕು? ಗಣೇಶ್ ತುಲಾಸ್ ಅವರು ಮಾಲೀಕರಾದ ಲಕ್ಷ್ಮಣ್ರವರು ನಮಗೆ ಹೋದ ತಕ್ಷಣನೇ ಕಾಫಿ ಕೊಟ್ಟು ಟೀ ಕೊಟ್ಟು ಕುಣಿಸಿ ಮಾತಾಡಿ ನಿಮ್ಮ ದೇವಸ್ಥಾನಕ್ಕೆ ಏನು ಬೇಕು ನನ್ನ ಕೈಲಾದತ್ರ ನಾನು ಸೇವೆ ಮಾಡ್ತೀನಿ ಅಂತ ಒಪ್ಕೊಂಡು ನಮ್ಗೆ ಒಂದು ಕಾಲು ಲಕ್ಷ ಫಸ್ಟ್ ಟೈಮ್ ಕೊಟ್ಟರು. ಅಲ್ಲ ಒಂದು ಲಕ್ಷದ ಹದಿನೈದು ಸಾವಿರ, ಎರಡನೇ ಟೈಮ್ ಎರಡು ಲಕ್ಷ ಕೊಟ್ಟರು. ನಾವು ಚೆಕ್ ಆಗೋಕ್ಕೆ ರೆಸಿಪ್ಟ್ ಹಾಕ್ಕೊಟ್ಟಿದ್ವಿ. ಮೂರನೇ ಸಲ ಕಬ್ಬಣ ಕೊಡಿ ಅಂದ ತಕ್ಷಣ ಕಬ್ಬಣ ಕೊಟ್ಟರು. ದಯವಿಟ್ಟು ನಾವು ಅದಕ್ಕೆ ರೆಸಿಪ್ಟ್ ಏನು ಹಾಕ್ಕೊಟ್ಟಿಲ್ಲ, ಅದನ್ನೇ ತಂದು ನಾವು ಪಾಯಿಗೆ ಹಾಕೊಂಡಿದ್ದೀವಿ. ಅದನ್ನ ಯಾಕೆ ಕೇಳಿಲ್ಲ ನೀವು? ಹಂಗಾರೆ ನಿಮ್ಮ ಕಮಿಟಿಯವ್ರ ಹೆಸರು ಹೇಳ್ತಾ ಇದ್ರ ಹೊರತು ಅವ್ರ ದಾನಿಗಳ ಹೆಸರು ಯಾಕೆ ಕೇಳಿಲ್ಲ? ಒಂದು ದಾನಿಗಳ ಹೆಸರು ಹೇಳ್ಬಿಟ್ರೆ ಎಲ್ಲ ದಾನಿಗಳು ಬರ್ತಾರೆ, ನಾನು ದುಡ್ಡು ಕೊಟ್ಟಿದ್ದೀನಿ ನನ್ನ ಹೆಸರು ಕೇಳಿಲ್ಲ ನೀನು, ನಾನು ದುಡ್ಡು ಕೊಟ್ರೆ ಐದು ಲಕ್ಷ ನನ್ನ ಹೆಸರು ಕೇಳಿಲ್ಲ, ಒಪ್ಕೊಳ್ಳೋಣ. ಇವಾಗ ನಂದೀಶ್ ಅವ್ರು ಮಾತಾಡ್ತಾರೆ, ಯಾರೋ ಖಜಾಂಚಿ ಅವರು. ನೋಡಿ, ಇದು ಶನಿಮಾತ್ಮನ ದೇವಸ್ಥಾನದ ಒಂದು ಫಿಗರು, ಇದು ಪಕ್ಕನೇ ಆಗಿರೋದು. ಇಲ್ಲಿ ಐದು ಐವತ್ತು ಸಾವಿರದಿಂದ ಹಿಡಿದು ಐದು ಸಾವಿರದಿಂದ ಹಿಡಿದು ಎಂಟು ಸಾವಿರದಿಂದ ಐದು ಐದು ಮಿನಿಮಮ್ ಎರಡು ಸಾವಿರ ರೂಪಾಯಿವರೆಗೂ ಒಂದು ಪಬ್ಲಿಸಿಟಿ ಮಾಡೋರು
ಸೇವಕರು
ಸೇವಾಕರ್ತರು. ಅಂದರೆ ಸೇವಾಕರ್ತರು ದುಡ್ಡು ಕೊಟ್ಟಿರೋದು ಅವ್ರ ಹೆಸರು ಮತ್ತು ಅವ್ರ ಅಮೌಂಟ್ ಹಾಕೋರೆ. ಇಲ್ಲಿ ನೋಡಿ, ಇಲ್ಲಿ ಹಾಕೋರೆ ಇಷ್ಟು ದುಡ್ಡು ಖರ್ಚಾಯ್ತು, ದಯವಿಟ್ಟು ಯಾರು ಇದ್ರೆ ದಯ ದಯವಿಟ್ಟು ಸಹಾಯ ಮಾಡಿ ಸಾರ್ವಜನಿಕರ ವಿನಂತಿಯಿಂದ ಹಾಕಿದ್ಮೇಲೆ ಎಷ್ಟೋ ಜನ ಹೋಗಿ ಐದು ಸಾವಿರ ಎರಡು ಸಾವಿರ ಎಲ್ಲ ಕೊಟ್ಟಾರೆ. ನೋಡಿ, ಕಡಿಮೆ ಅಮೌಂಟು, ಪಕ್ಕ ನಾನು ಯಜಮಾನರ ದೇವಸ್ಥಾನ ಆದರೂ ಕೂಡ ನೋಡಿ ಎಲ್ಲ ಶೋ ಮಾಡೋರೆ.
ಟ್ರಸ್ಟವ್ರು ಮಾತ್ರ ಹಾಕೋರೆ, ಧಾರ್ಮಿಕ ದತ್ತಿ ಇಲಾಖೆ ನೀವುಗಳೇ ಹಾಕಿಲ್ಲ.
ಟ್ರಸ್ಟಲ್ಲಿ ಒಬ್ರು ಹಾಕೋರೆ, ಧಾರ್ಮಿಕ ಇಲಾಖೆ ಸೇರಿರೋದು ಇದು. ನೀವು ಹೇಳ್ತೀರ, ನಾ ಯಾರೋ ಇರಪ್ಪ ಇವ್ರು ಹೇಳ್ತಾರೆ,
ಇಲ್ಲ, ಧಾರ್ಮಿಕ ಇಲಾಖೆ ಸೇರಿಲ್ಲ.
ಸೇರಿಲ್ಲ.
ಯಾರೋ ಇವ್ರು ಏನೋ ಹೇಳ್ತಾರೆ, ಯಾರೋ ನಂದೀಶ್ ಅವರು, ಸ್ವಾಮಿ ನಾವು ಪ್ರತಿಯೊಂದಕ್ಕೂ ರೆಸಿಪ್ಟ್ ಹಾಕ್ಕೊಟ್ಟಿದ್ದೀವಿ. ಏನ್ರೇ ಪರಮೇಶ್ವರ ನಿಮ್ಗೆ ರೆಸಿಪ್ಟ್ ಹಾಕ್ಕೊಂಡಿವಿ ಅಂದರೆ ಹಾಕ್ಕೊಟ್ಟಿದ್ದೀರಿ ಸ್ವಾಮಿ. ಐದು ಲಕ್ಷ ಅವ್ರೇನಾರ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಹದಿನೈದು ಲಕ್ಷ ರೂಪಾಯಿ ನಾನು ನಿಮ್ಮ ದೇವಸ್ಥಾನಕ್ಕೆ ಏನೋ ದೇಣಿಗೆ ಕೊಡಿಸಿದ್ದೀನಿ ಅಂತ ಏನಾದ್ರು ಅವ್ರೇನೋ ಅನೌನ್ಸ್ಮೆಂಟ್ ಮಾಡಿಲ್ಲ. ಪಾಪ ಎಲ್ಲ ಒಂದು ಕಡೆ ಕೂತಿದ್ರು ಅವ್ರು. ಏನು ಗುರುಗಳಂದ್ರೆ ಹೌದು ಭೋಜನರು ಅವ್ರೇನೋ ಹ್ಞೂ ಅಂದಿಲ್ಲ ಹ್ಞೂ ಅಂದಿಲ್ಲ. ಇಲ್ಲ ಲಕ್ಷ್ಮಣ ಮಂದಿ ನಾನೇನಾರ ನಿಮ್ಗೆ ಹದಿನೈದು ಲಕ್ಷ ಕೊಟ್ಟಿದ್ದೀನಿ ಅಂತ ರಾಂಗ್ ಸ್ಟೇಟ್ಮೆಂಟ್ ಕೊಡೋರಾ? ಇಲ್ಲ. ಏನೋ ನನ್ನ ಸ್ಟೇಟ್ಮೆಂಟಲ್ಲಿ ಒಂದು ಐದಾರು ಲಕ್ಷ ರೂಪಾಯಿ ಕಡಿಮೆ ಇರ್ಬೋದನಪ್ಪ. ಇಲ್ಲಿ ಕೋಟಿಗಟ್ಟಲೆ ಲೆಕ್ಕ ಇಲ್ವಲ್ಲ ಸ್ವಾಮಿ.
ಅದನ್ನ ಪ್ರಶ್ನೆ ಮಾಡಿದ್ರಿ ಅವ್ರಿಗೆ, ಯಾರಿಗೆ? ಪರಮಾಸಿ ಅವ್ರಿಗೆ. ಅವ್ರಿಗೆಲ್ಲ ಟ್ರಸ್ಟ್ ಅವರೆಲ್ಲ ಗಲಾಟೆ ಮಾಡಿದ್ರು, ನೀವು ಹೆಂಗೆ ಹೋಯ್ತೀರಾ ನೀವು ಹೆಂಗೆ ಹೋಯ್ತೀರಾ ಅಂತ ಅವ್ರಿಗೆಲ್ಲ ಓಡಾಡಕ್ಕೆ ಹೋದ್ರು. ಅವರು ದಯವಿಟ್ಟು ಭೋಜರಾಜು ಬೇಜಾರು ಮಾಡ್ಕೊಬೇಡಿ, ನನಗೆ ಈ ಥರ ಆಯ್ತು ಅಂತ ಗೊತ್ತಿರಲ್ಲ, ನಾನು ದೇವಸ್ಥಾನಕ್ಕೆ ಒಳ್ಳೇದಾಗಲಿ ಅಂತ ಲಕ್ಷ್ಮಣದ ಕೈಯ ಕಾಲು ಹಿಡ್ಕೊಂಡು ಒಂದು ಎಂಟೂವರೆ ಲಕ್ಷ ರೂಪಾಯಿ ಐಟಮ್ ಕೊಡಿಸ್ದೆ. ಇವತ್ತು ನಂಗೆ ಒಳ್ಳೆ ಮರ್ಯಾದೆ ಸಿಕ್ತು ಬಿಡಿ ಅಂದ್ಬಿಟ್ಟು ಪಾಪ ಕಣ್ಣ ನೀರು ಹಾಕೊಂಡು ಹೋದ್ರು. ಆಯಿತು, ಇದು ಪ್ರಶ್ನೆ ಆಮೇಲೆ ಬರ್ತೀನಿ. ಈಗ ಪ್ರತಿಯೊಂದಕ್ಕೂ ಲೀಸ್ಟ್ ಇದೆ, ಪ್ರತಿಯೊಂದಕ್ಕೂ ಅವರು ಲೆಕ್ಕ ಕೊಟ್ಟವ್ರು ಯಾರೋ ಪಕ್ಕ ದೇವಸ್ಥಾನದಲ್ಲಿ. ನೀವು ರೆಸಿಪ್ಟ್ ಯಾರು ಕೊಟ್ಟಿದ್ರಲ್ಲ ಸ್ವಾಮಿ ಎಲ್ಲರಿಗೂ, ಅದ್ರ ದುಡ್ಡು ಏನಾಯಿತು? ನೀವು ಆಡಿಟಿಂಗ್ ಮಾಡಿಸ್ತಿದ್ದೀನಿ ಅಂತ ಹೇಳಿದ್ರಲ್ಲ, ನಾವು ಪ್ರತಿ ವರ್ಷ ಆಡಿಟಿಂಗ್ ಮಾಡಿಸ್ತಾ ಇದೀವಿ ಅಂದ್ರಲ್ಲ, ಇದಕ್ಕೆ ಎಸ್ ಬಿ ಅಕೌಂಟಲ್ಲಿ ಇಷ್ಟು ದುಡ್ಡು ಬಂದಿದೆ, ಕರೆಂಟ್ ಅಕೌಂಟಲ್ಲಿ ಇಷ್ಟು ದುಡ್ಡು ಬಂದಿದೆ, ನಾವು ರೈಟಿಂಗಲ್ಲಿ ನಾವು ಕ್ಯಾಶ್ ರಿಸಿಪ್ಟ್ ಹಾಕ್ಬಿಟ್ಟು ಬೈ ಹ್ಯಾಂಡ್ ಕ್ಯಾಶ್ ಇಸ್ಕೊಂಡಿದ್ದೀವಿ, ಅದ್ರ ದುಡ್ಡೆಲ್ಲ ಲೆಕ್ಕ ಇಲ್ಲಿ ಆಯಿತು. ನೀವು ದೇವಸ್ಥಾನ ಖರ್ಚು ಮಾಡಿರ್ಬೋದು, ಅದ್ರ ಲೆಕ್ಕ ಕೊಡಿ ಸ್ವಾಮಿ. ನೀವು ಪಬ್ಲಿಕ್ಕಾಗಿ ಬಹಿರಂಗ ಇಡ್ಬೋದಾಯ್ತಲ್ಲ, ನಾವು ಯಾವ ದುಡ್ಡು ತಿಂದಿಲ್ಲ, ಯಾವ ಅವ್ಯವಹಾರ ಮಾಡಿಲ್ಲ ನೋಡಿ, ನಾವೆಲ್ಲ ಪಕ್ಕಾ ಇದ್ದೀವಿ, ಖರ್ಚು ಇಷ್ಟಾಗಿದೆ, ವೆಚ್ಚ ಇಷ್ಟಾಗಿದೆ, ಇಷ್ಟು ಕೋಟಿ ದುಡ್ಡು ಬಂದಿದೆ, ಇಷ್ಟು ಕೋಟಿ ಕೋಟಿ ಖರ್ಚಾಗಿದೆ, ಮುಜರಾಯಿ ಇಷ್ಟು ಕೊಟ್ಟವ್ರೆ, ನೀವೇನು ಲೆಕ್ಕನೇ ಕೊಡಲಿಲ್ಲ. ಲೆಕ್ಕ ಯಾರು ಕೊಟ್ಟಿರೋ ಗೊತ್ತಾ? ಅವರು ಚೆಕ್ ಮುಖಾಂತರ ಯಾರು ಡಿ ಸಿ ಕೈ ಹೋಗಿದೆ, ಇಪ್ಪತ್ತು ಲಕ್ಷ ರೂಪಾಯಿ ಸಿ ಎಂ ಲಿಂಗಪ್ಪ ಅವ್ರ ಕಡೆಯಿಂದ ಇಪ್ಪತ್ತು ಲಕ್ಷ ರೂಪಾಯಿ ಬಂದಿದೆ. ಅದು ಡಿ ಸಿ ಅವ್ರ ಕೈಲಿ ಹೋಗಿದ್ಮೇಲೆ ಲೆಕ್ಕ ಕೊಡ್ತಾ ಇದ್ರ. ಆ ದೇವೇಗೌಡರು ಐದು ಲಕ್ಷ ಕೊಟ್ಟವ್ರೆ, ಎಮ್ ಎಲ್ ಸಿ ರವಿಯವರು ನಾಲ್ಕು ಲಕ್ಷ ಕೊಟ್ಟವ್ರೆ. ಅದನ್ನ ನೀವೇನು ಮಾಡ್ತಾ ಇದ್ದೀರಾ ಅಂದರೆ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಯಾಕಂದರೆ ಅದು ಡಿ ಸಿ ಅವ್ರ ಕೈಲಿ ಹೋಗಿದೆ, ಅದ್ರಲ್ಲಿ ಎಪ್ಪತ್ತೈದು ಪರ್ಸೆಂಟು ನಮ್ಮ ಇದಕ್ಕೆ ಬಂದಿದೆ, ಮುಜರಾಯಿ ದುಡ್ಡು ಬಂದಿದೆ, ಇನ್ನೂ ಇಪ್ಪತ್ತೈದು ಪರ್ಸೆಂಟ್ ಬಂದಿಲ್ಲ ಅಂತ ಹೇಳಿದ್ರೆ ನೀವೇ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ. ಆಯಿತು ಸ್ವಾಮಿ, ಅವರೆಲ್ಲ ದಾನಿಗಳು. ಹಂಗಾರೆ ನಿಮಗೆ ಐನೂರು ರೂಪಾಯಿ ಹಾಕಿರೋನು, ನೂರು ರೂಪಾಯಿ ಹಾಕಿರೋನು, ಸಾವಿರ ರೂಪಾಯಿ ಹಾಕಿರೋನು ಅಕೌಂಟ್ಗೆ ಗೂಗಲ್ ಪೇ, ಫೋನ್ ಪೇ, ಸ್ಕ್ಯಾನರ್ ಎಲ್ಲ ಹಾಕಿದ್ರಲ್ಲ, ಅವ್ರು ಹಾಕಿರೋರೆಲ್ಲ ಏನು ಹಂಗಾರೆ ದೇವರು ದಾ ದಾನಿಗಳಲ್ವ? ಹಂಗಾರೆ ಕೆಲವರು ಬಿಗ್ ಅಮೌಂಟ್ ಹಾಕಿರ್ತಾರಪ್ಪ, ದೊಡ್ಡ ಅಮೌಂಟ್ ಹಾಕಿರ್ತಾರೆ ದೇವಸ್ಥಾನಕ್ಕೆ ಅಂತ, ಅದಕ್ಕೆ ಯಾಕೆ ನೀವು ಲೆಕ್ಕ ಕೊಡ್ತಾ ಇಲ್ಲ? ನೀವು ಕರೆಕ್ಟಾಗಿದ್ದೀರಲ್ವಾ, ಪ್ರಾಮಾಣಿಕವಾಗಿದ್ದೀರಲ್ವಾ? ನೀವು ಹೇಳ್ಕೊಳ್ಳೋದಲ್ಲ ಪ್ರಾಮಾಣಿಕ ಇದ್ದೀನಿ ನಾನು ಅಂತ, ಜನ ಹೇಳ್ಬೇಕು ನಿಮ್ಮನ್ನ ಪ್ರಾಮಾಣಿಕ ಅವರೇ ಅಂತ. ನೀವು ತಿಂದಿದ್ದು ಉಂಡಿದ್ದು ಲೆಕ್ಕ ಕೇಳ್ತಾರಲ್ಲ ಇಲ್ಲಿ, ಏನಂತ ನಾವು ತಿಂದಿಲ್ಲ ಉಂಡಿಲ್ಲ, ಕಾರ್ ಡ್ರೈವಿಂಗ್ ಕಾರ್ ಬಾಡಿಗೆ ಕಾರ್ ತಗೋಗಿಲ್ಲ, ನಾವು ಪ್ರತಿಯೊಂದು ನಮ್ಮ ಕೈಯಿಂದ ಮಾಡ್ಕೊಂಬಂದಿದ್ದೀರ ಅಂದ್ರೆ ಎಲ್ಲಿಂದ ಮಾಡ್ತೀರಾ? ಆಯಿತು, ಇದನ್ನ ಪಾಯಿಗೆ ಎಂಬತ್ತು ಲಕ್ಷ ರೂಪಾಯಿ ಲೆಕ್ಕ ಹೇಳ್ತೀರ ಲಾಸ್ಟಲ್ಲಿ ನೀವು ಸಿ ಎನ್ ಆರ್ ವೆಂಕಟೇಶ್ವರ. ಎಷ್ಟು ಹೇಳಿ? ಎಂಬತ್ತು ಲಕ್ಷ ರೂಪಾಯಿ. ಯಾರೋ ಒಬ್ಬ ಇಂಜಿನಿಯರ್ ಕರ್ಕೊಂಡ್ಬಿಡ್ತೀನಿ, ಈ ಇಪ್ಪತ್ತೊಂದು ಅಡಿ ಪಾಯಿಗೆ ಈ ಎಂಬತ್ತು ಲಕ್ಷ ರೂಪಾಯಿ ಆಯ್ತದೆ ಅಂತ ಹೇಳಿದ್ರೆ ಅವ್ರು ಏನಾಯ್ತು ನಾನು ತಲೆ ಬಗ್ಗಿಸ್ತೀನಿ. ಹಂಗಾರೆ ಗಣೇಶ ಲಕ್ಷ್ಮಣ್ ಕೊಟ್ಟಿರೋ ಕಬ್ಬಣ ಲೆಕ್ಕಕ್ಕೆ ಇಲ್ವಾ? ಗೌರ್ಮೆಂಟಿಂದ ಬಂದ್ರೆ ಸಿಮೆಂಟ್ ಲೆಕ್ಕಕ್ಕೆ ಇಲ್ವಾ? ನೀವು ಲಕ್ಷ್ಮಣನ ಹೆಸರು ಹೇಳ್ತಾರ ಪಬ್ಲಿಕಲ್ಲಿ ಅಂತ ಅಂದಮೇಲೆ ಇನ್ನು ಬೇರೆಯವ್ರ ಹೆಸರು ಹೇಳ್ತೀರ ಅಂತ ಯಾವ ಗ್ಯಾರಂಟಿ? ನೀವು ಅಷ್ಟೊಂದು ಕರೆಕ್ಟಾಗಿದ್ದೀನಿ, ನಾವು ಪ್ರಾಮಾಣಿಕ ಒಂದು ಬೋರ್ಡ್ ಹಾಕ್ಬೇಕಾಯ್ತು, ಶನಿಮಹಾತ್ಮನ ದೇವಸ್ಥಾನದಲ್ಲಿ ಹಾಕೋರೋ ಬೋರ್ಡು ಆ ಥರ ಹಾಕ್ಬೇಕಾಯ್ತು. ನೋಡಿ ಸ್ವಾಮಿ, ಎಲ್ಲರೂ ಇಷ್ಟು ದುಡ್ಡು ಕೊಟ್ಟವ್ರೆ, ಇಷ್ಟು ಖರ್ಚೋಗಿದೆ, ಇಷ್ಟು ವೆಚ್ಚ ಆಗಿದೆ, ಇನ್ನು ದೇವಸ್ಥಾನ ಇಷ್ಟು ದುಡ್ಡು ಉಳಿದಿದೆ, ಹದಿನೈದು ಕೋಟಿ ನಮ್ಮ ಬಜೆಟ್ ಇದೆ ಸ್ವಾಮಿ, ದಯವಿಟ್ಟು ಇನ್ನೊಂದು ಹದಿಮೂರು ಕೋಟಿ ಸಾಲದ ಇದೆ, ದಯವಿಟ್ಟು ಯಾರೋ ಸಾರ್ವಜನಿಕರು ಏನೋ ದೇವಸ್ಥಾನಕ್ಕೆ ಒಂದು ಸೇವಾರ್ಥ ಮಾಡಿ ಅಂತ ಕೇಳ್ಕೊಬೋದಾಯ್ತಲ್ಲ, ಯಾಕೆ ಹಾಕ್ಲಿಲ್ಲ ನೀವು? ನನ್ನ ಪ್ರಶ್ನೆ ಇದು. ಒಬ್ಬ ಶನಿಮಹಾತ್ಮನ ದೇವಸ್ಥಾನ ಹಾಕೋರೆ, ಇದೇ ಥರ ಎಲ್ಲ ದೇವಸ್ಥಾನದಲ್ಲಿ ಹಾಕೋರೆ, ನೀವು ಯಾಕೆ ಸ್ಟೇಟ್ಮೆಂಟ್ ಮಾಡಲ್ಲ? ಕೋಟಿಗಟ್ಟಲೆ ದುಡ್ಡು ಅಕೌಂಟಲ್ಲಿ ಲೆಕ್ಕ ಕೊಡಲ್ಲ. ಯಾರೋ ಒಬ್ರು ಕೇಳ್ತಾರೆ ಮತ್ತೆ ಪತ್ರಿಕಾ ಪತ್ರಿಕಾ ಮಾಧ್ಯಮದವರು, ಸ್ವಾಮಿ ಅಕೌಂಟ್ ಡೀಟೇಲ್ಸ್ ಕೊಟ್ಟಿದ್ರೆ ನಾವು ಸಾಯಂಕಾಲ ಕೊಡ್ತೀವಿ ಅಂತಾರೆ, ಅದು ರೆಕಾರ್ಡಿಂಗ್ ಆಗಿದೆ.
ನೀವು ಕೋಟಿ ಒಂದೊಂದು ವರ್ಷಕ್ಕೆ ಒಂದೊಂದು ಕೋ ಮೂರು ಮೂರು ಕೋಟಿ ನಾಲ್ಕು ನಾಲ್ಕು ಕೋಟಿ ರೈಸ್ ಮಾಡ್ಕೊಂಡ್ಬಂದ್ಬಿಟ್ರೆ ಇನ್ನು ಹತ್ತು ವರ್ಷ ಬಿಟ್ಟರೆ ಎಷ್ಟು ಐವತ್ತು ಕೋಟಿ ಹಾಕ್ಬಿಡ್ತೀರಾ. ಹೇಳೋರು ಕೇಳೋರು ಯಾರು ಇಲ್ಲ ಅಂದರೆ ಸ್ವಾಮಿ ನಾನು ಯಾರು ರಾಜಕೀಯದವನಲ್ಲ, ಅವರೆಲ್ಲ ನಮ್ಮ ಸ್ನೇಹಿತರುಗಳು. ನಾನು ಅವ್ರು ಕೇಳ್ಕಂಡೆ, ಬನ್ನಿ ದಯವಿಟ್ಟು ದೇವಸ್ಥಾನ ವಿಚಾರ ಬನ್ನಿ ಮಾತಾಡೋಣ ಅಂದೆ. ಇಲ್ಲಿ ಎಲ್ಲರೂ ಬಂದು ನಮಗೆ ಸಪೋರ್ಟ್ ಮಾಡ್ತಾವ್ರೆ. ನಾವು ಏನು ಗೊತ್ತಾ, ದೇವಸ್ಥಾನ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಷ್ಟೇ, ಬೇರೆಯವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಫಸ್ಟೇ ಹೇಳಿದ್ದೀನಿ ನಾನು, ಇವ್ರು ಮೂರು ಜನ ಅವರೇ, ಅವ್ರು ಮೂರು ಜನ ನನ್ನ ವೈರಿಗಳು ಅಲ್ಲ, ಅವರು ಎಲ್ಲ ನಮ್ಮ ಸ್ನೇಹಿತರುಗಳೇ. ಆದರೆ ದೇವಸ್ಥಾನ ವಿಚಾರಕ್ಕೆ ಬಂದಾಗ ಇಲ್ಲಿ ತಂದೆ ತಾಯಿ ಆಗಲಿ, ಮಕ್ಕಳಾಗಲಿ, ಸ್ನೇಹಿತರಾಗಲಿ ಎಲ್ಲ ದೂರ ನನ್ನ ಹತ್ರ. ಯಾಕಂದರೆ ಇದು ದೇವಸ್ಥಾನ ವಿಚಾರ, ಪಬ್ಲಿಕ್ ವಿಚಾರ. ಇಲ್ಲಿ ಭಕ್ತಾದಿಗಳು ಸಾವಿರಾರು ಜನ ಬಂದು ಊಟ ಮಾಡ್ಕೊಳ್ತಾರೆ, ಸಾವಿರಾರು ಜನ ಬಂದು ನೋಡಿ ಭಗವಂತ ನೋಡಿ ಸಂತೋಷ ಪಡ್ತಾರೆ. ಗರ್ಭಗುಡಿಲಿ ದೇವರ ಇಲ್ಲ ಸ್ವಾಮಿ, ನಾವು ಎಲ್ಲಿ ಬಂದು ಪೂಜೆ ಮಾಡುವ, ಎಲ್ಲಿ ಬಂದು ಪೂಜೆ ಮಾಡೋಣ ಹೇಳಿ ಸ್ವಾಮಿ. ನಾವು ನಾವು ಗುಜರಾತ್ ಇರೋದೇ ನಲ್ವತ್ತು ಲಕ್ಷ, ಇವ್ರ ದೇಣಿಲಿರೋದೇ ನಲ್ವತ್ತು ಲಕ್ಷ, ಎಂಬತ್ತು ಲಕ್ಷ, ಇನ್ನು ಹದಿನಾ ಹದಿನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ಯಾರು ಕೊಡ್ತಾರೆ? ಅಧ್ಯಕ್ಷರು ಕೇಳ್ತಾರೆ. ನಾನು ಎಂಟು ತಿಂಗಳಲ್ಲಿ ನಾನು ಮೀಡಿಯಾ ಮುಂದೆ, ಪೇಪರ್ ಮುಂದೆ, ಪ್ರೆಸ್ ಮುಂದೆ ಕೊಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡ್ಕೊಡ್ಬೇಕು. ನಾವು ಏನೋ ಎಂಟೊಂಬತ್ತು ತಿಂಗಳ ದೇವಸ್ಥಾನ ಮಾಡ್ಕೊಟ್ಬಿಡ್ತೀನಿ ಅಂತ ನೀವು ಹಿಂಗೆ ಹೇಳ್ಬೇಕು ಸ್ವಾಮಿ. ಎಂಟೊಂಬತ್ತು ತಿಂಗಳಲ್ಲಿ ನೀವೇನೋ ಗರ್ಭಗುಡಿ ಕೊಡ್ಬೋದು ಸ್ವಾಮಿ, ಇನ್ನು ಮಿಕ್ಕಿದೆಲ್ಲ ನಾನು ಒಂದು ಸ್ವಲ್ಪ ಲೇಟ್ ಆಗ್ಬೋದು ಅಂತ ಹೇಳಿದ್ರೆ ಅದಕ್ಕೊಂದು ಅರ್ಥ ಇರ್ತದೆ. ಎಂಟೊಂಬತ್ತು ದೇವಸ್ಥಾನ ಕಂಪ್ಲೀಟ್ ಮಾಡ್ಕೊಟ್ಬಿಡ್ತೀನಿ ಬಿಡಿ, ಇದು ಹೇಳೋದು ತಪ್ಪು ಮಾಹಿತಿ. ಆಯಿತು, ಹದಿನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ನನ್ನ ಲೆಕ್ಕಾಚಾರದ ಅಕೌಂಟಲ್ಲಿ ಇರ್ಬೋದು ಅಂತ ನನ್ನ ಲೆಕ್ಕ. ಯಾಕಂದರೆ ಎಲ್ಲ ಆನ್ಲೈನ್ ಅಕೌಂಟಲ್ಲಿ ಆಗಿದೆಯಲ್ಲ, ಎರಡು ಅಕೌಂಟ್ ಬೇರೆ ಮಾಡೋರಲ್ಲ ಇದು. ಮಾಧ್ಯಮದವ್ರು ಇವೆಲ್ಲ ದಯವಿಟ್ಟು ಅಕ್ಕಿ ಅಂಕಿಅಂಶನ ಸ್ವಲ್ಪ ನೀವು ಸತ್ಯ ಯಾವುದು ಅಸತ್ಯ ಯಾವುದು ಅಂತ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಕೊಡ್ತೀನಿ. ನನ್ನ ಹತ್ರ ಅವರೇ ಶೋ ಮಾಡಿರೋ ಡಾಕ್ಯುಮೆಂಟ್ಸ್ಗಳು, ನನ್ನ ಹತ್ರ ಒಂದು ಡಾಕ್ಯುಮೆಂಟ್ಸ್ ಇರಲಿಲ್ಲ, ನಾನೆಲ್ಲ ಕಷ್ಟಪಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ತೆಗೆದಿದ್ದೀನಿ. ಅವರೇ ಶೋ ಮಾಡೋರೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು. ಇಲ್ಲಿ ಇನ್ನೊಂದು ಸುಳ್ಳು ಹೇಳ್ತಾರೆ ಯಾರೋ ನಮ್ಮ ರವಿಶ್ವರ್ ನಾಗೇಶ್ವರು, ಅವರು ದೇವಸ್ಥಾನ ಮುಂದೆ ನಿಂತ್ಕೊಂಡು ಆ ಸುಳ್ಳನ್ನ ನಿಜ ಅಂತ ಹೇಳ್ಬಿಟ್ರೆ ಅವ್ರು ಅವ್ರೇನು ಹೇಳ್ತಾರೆ ನಾನು ಅದಕ್ಕೆ ನಾನು ತಲೆ ಬಿಸ್ಕೊಂಡು ನಿಂತ್ಕೋತೀನಿ. ಅಲ್ಲಿ ಬರ್ತಾರೆ ತೇರು ವಿಚಾರಕ್ಕೆ ಬಂದಾಗ ಮೂವತ್ತು ಲಕ್ಷ ರೂಪಾಯಿ ಕೊಟ್ಟು ಮಾಡಿಕೊಡೋದು ಅವ್ರ ತಮ್ಮವ್ರು ಒಬ್ಬರೇ ತೇರು, ಯಾರೂ ಒಂದು ರೂಪಾಯಿ ಬಂಡವಾಳ ಹಾಕಿಲ್ಲ. ಅದನ್ನು ತೊವಾಗಿ ಏನು ಮಾಡೋರು, ಬಿಸಿಲು ನಿಲ್ಲಿಸಿ ಎಲ್ಲ ಹಾಳು ಮಾಡೋರು. ರೀಸೆಟ್ ಮಾಡಬೇಕು ಅಂತ ಹೇಳಿದ್ರು, ರೀಸೆಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಎಲ್ಲ ಆಲ್ರೆಡಿ ಅದು ಹೊಂಟೋಗಿದೆ. ಅದು ಹೋದ್ಮೇಲೆ ಏನಾಯಿತು ಅಂದರೆ ಅವ್ರು ಯಾರೋ ಒಬ್ರು ಕರೆಸಿದ್ರು ತೇರನ್ನ ರೆಡಿ ಮಾಡೋಕ್ಕೆ. ಅವ್ರು ಆಗಲ್ಲ ಸ್ವಾಮಿ, ಯಾಕಂದರೆ ಇದು ಬಿಸಿಲಲ್ಲಿ ಮಾಡಲ್ಲ ಅಂತಿ, ಮರ ಸ್ಟ್ರಾಂಗ್ ಇದ್ರೆ ಬೇಕಾದ್ರೆ ಹೆಂಗಾರು ಮಾಡ್ಬೋದು, ಮರ ಒಂದ್ಸಲಿ ಬೆಂಡಾದ್ಮೇಲೆ ಮತ್ತೆ ತಿರ್ಗಾ ನಾವು ರೀಸೆಟ್ ಮಾಡೋಕ್ಕಾಗಲ್ಲ. ಇದೇನು ಕಬ್ಬಣನ ರೀಸೆಟ್ ಮಾಡೋಕ್ಕೆ? ನೀವು ಮನೆ ಒಳಗೆ ಕಟ್ಟಿದ್ದೀರಾ, ಯಾವ್ದಾರ ಮರ ಬೆಂಡಾದ್ರಿಂದ ನಿಲ್ಸೋಕ್ಕಾಯ್ತದ ಟೀಕುಟ್ ಮರನ? ಯಾಕಂದ್ರೆ ಅದು ಬಿಸಿಲು ಮಳೆಗೆ ನಾಲ್ಕು ವರ್ಷ ನಿಂತ ಮೇಲೆ ಅದನ್ನೆಲ್ಲ ಫುಲ್ ಇದಾಗಿದೆ. ಅದನ್ನ ತೊಗೊಬಿಟ್ಟು ಏನು ಮಾಡೋರೆ, ಒಂದು ಜೇಲ್ಗೆ ಹಾಕ್ದಂಗೆ ಅಲ್ಲಿ ಬಾಗಿಲು ಹಾಕ್ಬಿಟ್ಟು ಜೇಲ್ಗೆ ಹಾಕೋರೆ. ಅದಕ್ಕೆ ನಾವು ದೇವಸ್ಥಾನನ ಓಪನ್ ಮಾಡಿ ನಾವು ತೇರನ್ನ ಇದು ಮಾಡಬೇಕು ಅಂತಾರೆ. ದೇವಸ್ಥಾನ they door ತೆಗೆದ್ರೆ ಜ ಇದೇ ಬರ ತೇರೇ ಬರಲ್ಲ, ಯಾಕಂದರೆ ಡೋರ್ಗಳೆಲ್ಲ ಫುಲ್ಲು ಸ್ಟ್ರಕ್ ಆಗಿದೆ. ಆಮೇಲೆ ಅದಕ್ಕೆ ಏನಂತ ಹೇಳಿದ್ರೆ, ನಾನು ಒಬ್ಬನೇ ಹದಿನೈದು ಕೋಟಿ ಹಾಕಿದ್ದೀನಿ ಅಂತ ಅದಕ್ಕೆ ಓಪನ್ ಸ್ಟೇಟ್ಮೆಂಟ್ ಕೊಟ್ಟವ್ರೆ. ಹದಿನೇಳುವರೆ ಕೋಟಿ ಮುಜರಾಯಿಂದ ಕೊಟ್ಟಿದ್ರು, ಹದಿನೈದು ಲಕ್ಷ ರೂಪಾಯಿ ನಾನು ಒಬ್ಬನೇ ಕೈಯಿಂದ ಹಾಕಿ ಮಾಡಿದ್ದೀನಿ. ಇಲ್ಲ ಇಲ್ಲ ಹದಿನೇಳುವರೆ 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 ಲಕ್ಷ ರೂಪಾಯಿ ಮುಜರಾಯಿಂದ ಕೊಟ್ಟಿದ್ರು, ಹದಿನೈದು ಲಕ್ಷ ರೂಪಾಯಿ ನಾನು ಕೈಯಿಂದ ಹಾಕಿ ಮಾಡಿದ್ದೀನಿ. ಅಲ್ಲ ಒಂದೂವರೆ ಲಕ್ಷ ರೂಪಾಯಿ ಯಾರೋ ದೇಣಿಂದ ನಮ್ಗೆ ಎರಡು ಲಕ್ಷ ರೂಪಾಯಿ ದುಡ್ಡು ಕೊಟ್ಟರು, ಯಾರೋ ಯಾರೋ ಗೋಪಾಲ್ ಅವರ ಅಕ್ಕನ ಮಗಳು ಯಾರೋ ಕೊಟ್ಟರು. ಮೂವತ್ತು ಲಕ್ಷ ರೂಪಾಯಿ ಅದು ಖರ್ಚು ಬಿದ್ದಿದೆ, ಅಲ್ಲ ನಲ್ವತ್ತು ಲಕ್ಷ ರೂಪಾಯಿ ಖರ್ಚು ಬಿದ್ದಿದೆ ಅಂತ ಹೇಳ್ತಾರೆ. ನಲ್ವತ್ತು ಲಕ್ಷ ರೂಪಾಯಿ ಕೆಲಸ ಏನಿದೆ ಸ್ವಾಮಿಯಲ್ಲಿ?
ನಾನು ಇಂಜಿನಿಯರ್ ಕರೆಸ್ತೀನಿ. ಇವಾಗ ಹೇಳಿದ್ರಲ್ಲ ಎಂಬತ್ತು ಲಕ್ಷ ರೂಪಾಯಿ ಪಾಯಿಗೆ ಬಿದ್ದಿದೆ ಅಂತ ಅನೌನ್ಸ್ಮೆಂಟ್ ಮಾಡಿದ್ದೀರಾ. ಆಮೇಲೆ ಅದರೊಳಗೆ ಏನಂತ ಒಂದು ಸುಳ್ಳು ಹೇಳ್ತಾರೆ. ಯಾರು ಇಲ್ಲೇ ಕೂತವ್ರೆ, ಐದು ಲಕ್ಷ ರೂಪಾಯಿ ಇವರು ರವಿಶ್ವರ್ ಇವ್ರ ತಮ್ಮ ಇವರು ಕುಟುಂಬದವರು ಒಬ್ಬರೇ ಹಾಕಿಲ್ಲ ತೇರಿಗೆ ಮೂವತ್ತು ಲಕ್ಷ ರೂಪಾಯಿ, ಐದು ಲಕ್ಷ ಮಾತ್ರ ಕೊಟ್ಟರು, ಇನ್ನು ಇಪ್ಪತ್ತೈದು ಲಕ್ಷ ರೂಪಾಯಿ ದಾನಿಗಳು ಮತ್ತು ನಾವು ಕಮಿಟಿಯಿಂದ ದುಡ್ಡು ಹಾಕಿದ್ದೀವಿ ಅಂತ ಹೇಳ್ತಾರೆ. ಲೆಕ್ಕ ಕೊಡಿ ಸ್ವಾಮಿ, ಯಾವ ಕಮಿಟಿಯಿಂದ ಎಷ್ಟೆಷ್ಟು ದುಡ್ಡು ಹಾಕೋರೆ, ನಿಮ್ಮ ಅಧ್ಯಕ್ಷರು ಎಷ್ಟು ಹಾಕೋರೆ, ಸದಸ್ಯರುಗಳು ಎಷ್ಟು ಹಾಕೋರೆ, ಲೆಕ್ಕ ಕೊಡಿ. ಸುಮ್ಮನೆ ಬಾಯಿ ಹೇಳೋದು ಸುಲಭ. ಎಂಬತ್ತು ಲಕ್ಷ ರೂಪಾಯಿ ಇದು ಖರ್ಚಾಗಿದೆ ಅಂತಾರೆ, ಇದಕ್ಕೆ ಎಂಬತ್ತು ಲಕ್ಷ ರೂಪಾಯಿ ಖರ್ಚಾಗಿದೆ. ಇಪ್ಪತ್ತೊಂದು ಅಡಿ ಐಟ್ ಎತ್ತಿದ್ದೀವಿ ಅಂತಾರೆ. ಸಿಮೆಂಟ್ ಕೊಟ್ಟಿರೋ ಲೆಕ್ಕ ಇಲ್ಲ, ಕಬ್ಬಣ ಕೊಟ್ಟಿರೋ ಲೆಕ್ಕ ಇಲ್ಲ. ಈ ಥರ ಎಲ್ಲಾರ್ದು ಎಷ್ಟು ಅಂತ ತಗೊಂಡಿರ್ಬೋದು ನೀವು?